My lovely daddy.
Baby, my lovely baby.
ಹ್ಮ್.
ಆಮೇಲೆ ಇಂಪ್ರೂವ್ ಆದಮೇಲೆ 50 ರೂಪಾಯಿ ಸಂಬಳ ಬಂತು ಒಂದು ದಿವಸಕ್ಕೆ.
ಹ್ಮ್. ಹ್ಮ್.
ಆಮೇಲೆ ನಾವು ಕೆಲಸಗಾರಾಗಿ ನಾವು ಬದುಕಬೇಕು ಮಾಡಬೇಕು ಅಂದರೆ ಜನ ಹಾಳು ಮಾಡೋದು.
ಹ್ಮ್.
ನಿನಗೆ ಬುದ್ಧಿ ಯಾವಾಗ ಬಂತು, ನಿಮ್ಮ ಅಪ್ಪನ ನೀನು ಯಾವಾಗ ನೋಡ್ಕೊಂಡು ನೋಡ್ಕೊಂಡ್ ಬಂದೆ, ಆವಾಗಿಂದ ಅಮ್ಮ ನಾನಿದ್ದೀನಿ, ಅಮ್ಮ ನಾನಿದ್ದೀನಿ.
ಹ್ಮ್. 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 ಹ್ಮ್.
ಆಗ ನನಗೆ ಧೈರ್ಯ ಬಂತು.
ಹ್ಮ್.
ನನ್ನ ಮಗನಿಗೋಸ್ಕರ ನಾನಿರಬೇಕು, ನನ್ನ ಮಗನಿಗೋಸ್ಕರ ನಾನು ಬದುಕಬೇಕು ಅನ್ನೋ.
ಹ್ಮ್. ಹ್ಮ್. ಹ್ಮ್.
ಅದು ಅಯ್ಯೋ ಆ ಆ ಇ ಬರ್ಕೊಟ್ಟ ಅದನ್ನು ಬರೆಯೋಕ್ಕೂ ಬರ್ತಿರ್ಲಿಲ್ಲ.
ಹ್ಮ್. ಹಾ.
ಆಮೇಲೆ ಓಡಿಸ್ಬಿಡೋರು. ಒಂದು ಬುಕ್ ಇಲ್ಲ ಏನಿಲ್ಲ, ಒಂದು ಚಡ್ಡಿ, ಯಾವ ಚಡ್ಡಿ ಹೋಗೋ ಆ ಚಡ್ಡಿಲಿ ಹೋಗ್ಬೇಕು, ಆ ಚಡ್ಡಿಲೇ ಬರ್ಬೇಕು.
ಹ್ಮ್.
ಹಳ್ಳಿ ಜೀವನ ತುಂಬ ಕಷ್ಟ.
ಹ್ಮ್. ಹ್ಮ್.
ತುಂಬ
ಹ್ಮ್.
50 ರೂಪಾಯಿ ಫೀಜು ಅವಾಗ.
ಹ್ಮ್. ಹ್ಮ್.
ಆ ಫೀಜು ಕಟ್ಟಕ್ಕೆ ನಾನು ತುಂಬ ಸಾಹಸ ಮಾಡಿದ್ದೀನಿ, ತುಂಬ ಕಷ್ಟ ಬಿದ್ದಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಹೇಳ್ಕೊಂಡ್ರೆ 3 ದಿವಸಕ್ಕೂ ಮುಗಿಯಲ್ಲ.
ಹ್ಮ್. Hi, hello, welcome back to our YouTube channel. ಇವತ್ತಿನ ರೌಂಡ್ ಏನಂದರೆ, ನಮ್ಮ ಅಪ್ಪ ಅಮ್ಮಗೆ ನಾನು ಕ್ವೆಶನ್ಸ್ ಕೇಳ್ತಾ ಇದ್ದೀನಿ, ಆಯಿತಾ? ಅವ್ರ ಲೈಫ್ ಜರ್ನಿ ಬಗ್ಗೆ, ಅವ್ರ ಲೈಫ್ ಜರ್ನಿ ಹೆಂಗಿತ್ತು, ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಒಂದು ಸ್ವಲ್ಪ ನೀವು ಜಾಸ್ತಿನೇ ತಿಳ್ಕೊಬೋದು. ಅದ್ರ ಬಗ್ಗೆ ನಾನು ಕ್ವೆಶನ್ಸ್ ಕೇಳ್ತೀನಿ, ನೀವಿಬ್ಬರು ಆನ್ಸರ್ ಮಾಡಬೇಕು, ಸರಿನಾ?
ಹ್ಞೂ.
ನಿಮಗೆ ನಿಮ್ಮ ಬಗ್ಗೆನೇ, ನಿಮ್ಮ ಫ್ಯಾಮಿಲಿ ಅಂದರೆ ನಿಮ್ಮದು ಊರು ಯಾವುದು, ಫ್ಯಾಮಿಲಿ ಯಾವುದು, ಅದ್ರ ಬಗ್ಗೆ ಸಣ್ಣ ಪುಟ್ಟ ಕ್ವೆಶನ್ಸ್ ಕೇಳಿರ್ತೀನಿ. ನಿಮ್ಮ ಲೈಫ್ ಜರ್ನಿ ಹೇಗಿತ್ತು ಅಂತ, ನಿಮ್ಗೇನು ಗೊತ್ತಿದೆ ಅದ್ರ ಬಗ್ಗೆ. ಹಾಂ, ಓಕೆನಾ? ಸ್ಟಾರ್ಟ್ ಮಾಡೋಣ?
ಹ್ಞೂ, ನೋಡಪ್ಪ,
ಹಾಂ ಹಾಂ, ಓಕೆ ಓಕೆ ಅಮ್ಮ.
ಓಕೆಪ್ಪ.
<laughs> ಸೊ ಫಸ್ಟ್ ಕ್ವೆಶನ್ನು, ನಿಮ್ಮ ಬಾಲ್ಯ ಹೇಗಿತ್ತು? ಯಾವ ಊರಿನಲ್ಲಿ ಬೆಳೆದಿದ್ರಿ?
ನಮ್ಮೂರು ಕೊಳ್ಳೇಗಾಲ ತಾಲೂಕು ಕುಂತೂರು.
ಜೋರ ಮಾತಾಡು.
ಕುಂತೂರು.
ಹಾಂ
ಕುಂತೂರಲ್ಲಿ ನಾವು ಹುಟ್ಟಿದ್ದು ಬೆಳೆದಿದ್ದು.
ಹಾಂ ಹಾಂ.
ನಾವು ಸಣ್ಣ ಕುಟುಂಬ. ನಾವೇನು ಅಷ್ಟು ಶ್ರೀಮಂತರೇನಲ್ಲ, ಬಡವರು.
ಅಲ್ಲ, ಅಲ್ಲಿ ಅಲ್ಲಿ. ಹಾಂ ಹಾಂ ಹಾಂ. ಅದೇ ಊರು ಸಾಕು, ಆಮೇಲೆ ನೆಕ್ಸ್ಟ್ ಹೇಳಂತೆ. ಹಾಂ, ನಿಮ್ಮೂರು ಯಾವ್ದಪ್ಪ?
ನಾನು ಮಾಡಹಳ್ಳಿ ಬಿಟ್ಟು ಬೆಳೆದವನು.
ಮಾಡ್ರಲ್ಲಿ ಎಲ್ಲಿ ಬರುತ್ತೆ?
ಊರು ಟಿ ನರಸೀಪುರ.
ಟಿ ನರಸೀಪುರನಾ?
ಹ್ಞೂ, ಚಾಮರಾಪುರ ಚಾಮರಾಜನಗರ ಆಯಿತು.
ಚಾಮಲಾಪುರ ಹತ್ರನಾ? ಹ್ಞೂ.
ಇದು
ಅಂದರೆ ನಿಮ್ಮೂರಂದ್ರೆ ನಮ್ಮೂರೇ, ಬಟ್ ನಿಮ್ಮ ಹತ್ರ ಕೇಳಿಸ್ತಾ ಇದ್ದೀನಿ ಅಷ್ಟೇ, ಸರಿನಾ?
ಹಾಂ ಹಾಂ,
ಎತ್ತಪ್ಪನ ಮನೇಲಿ ಬೆಳೆದಿದ್ದು.
ಎತ್ತಪ್ಪನ ಮನೇಲಿ ಬೆಳೆದಿದ್ದು.
Okay okay. So ಅವಾಗ ಜೀವನ ಹೇಗಿತ್ತು? ಹಿಂದಿನ ಕಾಲದ ಈಗಿನ ಕಾಲಕ್ಕೆ ಹೋಲ್ಸ್ಕೊಂಡ್ರೆ ನಿಮ್ ಬದಲಾವಣೆ ಏನಾಗಿದೆ?
ಆವಾಗ
ಆವಾಗ ತುಂಬ ಕಷ್ಟಪ್ಪ.
ಹ್ಮ್.
ಕಷ್ಟ ಅಂದರೆ ನಾನು 6 ತಿಂಗಳು ಮಗು ಇರಬೇಕಾದ್ರೆ ನಮ್ಮ ತಂದೆ ಸತ್ತೋಗ್ಬಿಟ್ರು.
ಹ್ಮ್. ಹ್ಮ್.
ನಮ್ಮ ತಂದೆ ಸತ್ತೋದ್ಮೇಲೆ ನಮ್ಮಮ್ಮ ತುಂಬ ತುಂಬ ಕಷ್ಟ ಬಿದ್ದಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಕಷ್ಟ ಬಿದ್ದಾಗ ನಮಗೆ ಕಷ್ಟನೇ ಗೊತ್ತು ಹೊರತು ಸುಖ ಎಂತೂ ಗೊತ್ತಿಲ್ಲ.
ಹ್ಮ್. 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 ಹ್ಮ್.
ಆ ಥರ ಬೆಳೆದಿದ್ದವರು ನಾವು.
ಹ್ಮ್. ನಿಮ್ದು ಹೆಂಗಿತ್ತಪ್ಪ?
ನಮ್ಮಮ್ಮ ಸತ್ತೋದ್ಮೇಲೆ ತುಂಬ ಕಷ್ಟ ಬಿದ್ದುಬಿಟ್ಟು ಬೆಂಗಳೂರು ಪಟ್ಟಣ ಸೇರಿದು, ಇಲ್ಲಿ ಬಂದು ಅತ್ತೆ ಮನೆ ಸೇರಿದು.
ಹಾಂ ಹಾಂ. ಅಂದ್ರೆ ಅಪ್ಪ ಸತ್ತೋದ್ಮೇಲೆ?
ಅಮ್ಮ ಸತ್ತ ಮೇಲೆ, ತಮ್ಮ
ಹಾ ಹಾ.
ಅವ್ರ ಅಜ್ಜಿ ಅಜ್ಜಿ
ಅಜ್ಜಿ ಅಜ್ಜಿ ಸತ್ತ ಮೇಲೆ ತುಂಬ ಕಷ್ಟ ಬಿದ್ದುಬಿಟ್ಟು ನಾವು.
ಅಜ್ಜಿ ಸತ್ ಮೇಲೆ. ಹಾ. ಬೆಂಗಳೂರು ಬರ್ಬೇಕು ಅಂತ ಏನಕ್ಕೆ ಅನ್ಸಿದ್ ನಿಮ್ಗೆ?
ನಮ್ಮ ಅಕ್ಕವ್ರು ಬಂದರು, ಅವ್ರಿಗೆ ಮನೆ ಕರ್ಕೊಂಬಂದರು.
ಹ್ಮ್. ಹ್ಮ್. ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು, ನಿಮ್ಮ ಬಾಲ್ಯ ಜೀವನ ಹೇಗಿತ್ತು? ಅಂದ್ರೆ ನೀವು ಚಿಕ್ಕ ವಯಸ್ಸಾಗಿದ್ದಾಗ ನಿಮ್ಮ ಅಪ್ಪ ಅಮ್ಮ ಹೆಂಗ್ ನೋಡ್ಕೊಂಡ್ರು, ನಿಮ್ಗೆ ಲೈಫ್ ಹೆಂಗಿತ್ತು?
ಅಪ್ಪ ಅಮ್ಮ ಇಲ್ಲ, ಅಪ್ಪನ ಮನೇಲಿ ಇದ್ದದ್ದು. ಅಲ್ಲಿ
ಅಂದ್ರೆ ನಿಮ್ ತಾತನ ಮನೇಲಿ ಇದ್ದಿದ್ದು.
ಅವರೇ ಮಾತ್ರೆ ಕೊಡಬೇಕು ಅಲ್ಲ
ತಾತನ ಮನೇಲಿ ಅವರೇ ಚೆನ್ನಾಗಿ ಸಾಕಿದ್ರು.
ಹಾ.
ಫುಲ್ಲು ಅವರೇ ಸಾಕಿ ದೊಡ್ಡವನು ಮಾಡಿದ್ರು.
ಹಾ.
ದೊಡ್ಡವನು ಆದಮೇಲೆ ಬೆಂಗಳೂರು ಪಟ್ಟಣ ಸೇರಿದ್ರು.
ಹಾ. ಹಾ.
ಇಲ್ಲಿ ಪಕ್ಕದ ಮನೆ ಸೇರಿದ್ರು.
ಹಾ.
ಅಲ್ಲಿ ದನ ಗಿನ ಮಡಿಕೊಂಡಿದ್ರು.
ಹಾ.
ಹಾಲು ಹಾಕೋದು, ಹಾಲು ತಗೊಂಬರೋದು, ನೀರು ತುಂಬೋದು, ಕಸ ತೊಳೆಯೋದು, ಯಾವ ಕೆಲಸಕ್ಕೂ ಸೇರಿಸಲಿಲ್ಲ.
ಹಾ. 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 ಹಾ.
ಆಮೇಲೆ ನಾವಾಗೆ ಈ ಮಾರಳ್ಳಿ, ಟಿ ನರಸೀಪುರ.
ಯಾವ ಊರಲ್ಲಿ ಬೆಳ್ದಿದ್ ನೀವು? ಓಕೆ, ಅಲ್ಲಿ ನಿಮ್ಮ ಅಜ್ಜಿ ಸಾಕಿದ್ದು.
ಹಾಂ, ಮುಗುರು ಕೆಬ್ಬದೇವಿ ಇದ್ದಾರಲ್ಲ ಅವರು.
ಹಾ.
ಅಲ್ಲಿ ಪಕ್ಕದಲ್ಲಿ.
ಅಲ್ಲಿ ಪಕ್ಕದಲ್ಲಿ ಇರೋ ಊರಾ?
ಪಕ್ಕದಲ್ಲಿ ಮಾರಳ್ಳಿ.
ಓಕೆ, ಆಮೇಲೆ ಯಾವಾಗ ಬಂದು ಬೆಂಗಳೂರು ಸೇರ್ಕೊಂಡಿದ್ದು?
ಬೆಂಗಳೂರಿಗೆ ನಮ್ಮ ಭಾವ ಕರ್ಕೊಂಬಂದ ಮದುವೆ ಆದಮೇಲೆ.
ಹಾ. ಹಾ, ಏನಕ್ಕೆ?
ಹಾಂ, ಇಲ್ಲಿ ಅಲ್ಲಿ ಕೆಲಸಕ್ಕೆಲ್ಲ ಜೊತೆ ಇರಬೇಕು ಅಂತ.
ಇಲ್ಲ ಕೆಲಸ ಮಾಡಕ್ಕ? ಹಾ.
ಆಮೇಲೆ ಅಲ್ಲಿ ಕೂಲಿ ಗೀಲಿ ಮಾಡ್ಕೊಂಡು, ಆಮೇಲೆ ಯಾರು ಏನು ಮಾಡಿಲ್ಲ, ನಾವೇ ಕೆಲಸ ಕಲ್ತ್ಕೊಂಡು, ನಾವೇ ಸಪ್ರೇಟಾಗಿ ರೂಮ್ ಮಾಡ್ಕೊಂಡು, ನಾವೇ ಸ್ಟವ್ ಗಿವ್ ಮಾಡ್ಕೊಂಡು ತುಂಬ ಕಷ್ಟ ಬಿದ್ದು ಸಂಪಾದನೆ ಮಾಡಿ ದೋಸ್ತಿಂದ ಹಾಳಾಗೋದು.
ಹಾ. ಹಾ. ಹ್ಮ್. ಹಾ. ಹಾ. ಹ್ಮ್. <laughs> ಸರಿ, ಅದಕ್ಕೆ ಬರ್ತೀನಿ ನೆಕ್ಸ್ಟ್ ಕ್ವೆಶನ್ಗೆ.
ಹ್ಞೂ.
ನೀನ್ ಹೇಳಮ್ಮ, ನಿನ್ ಬಾಲ್ಯ ಆಗಿತ್ತು ಅಂದ್ರೆ ಚಿಕ್ಕ ವಯಸ್ಸಾಗಿದ್ದಾಗ ಹೆಂಗಿತ್ತು ಜೀವನ ನಿಂದು? ಅಂದ್ರೆ ಯಾವ ಊರಲ್ಲಿ ಬೆಳ್ದಿದ್ ನೀನು ಅಂತ?
ಏ ಕುಂತೂರಲ್ಲಿ,
ಹಾ.
ಗುಂಟೂರೇ.
ಕೊಳ್ಳೇಗಾಲ ತಾಲೂಕು ಕುಂತೂರಲ್ಲಿ.
ಹಾ.
ಗುಂಟೂರು.
ನಮ್ಮ ಜೀವನ ತುಂಬ ಕಷ್ಟಪ್ಪ.
ಹ್ಮ್.
ಕಷ್ಟದಲ್ಲಿ ಬಂದಿರೋರು ನಾವು.
ಹ್ಮ್.
ನಮ್ಮ ಅಮ್ಮನಿಗೆ 3 ಜನ ಹೆಣ್ಮಕ್ಳು,
ಹ್ಮ್.
ಹ್ಞೂ.
ನಾನು ಲಾಸ್ಟ್ ಮಗಳು.
ಹ್ಮ್.
ಲಾಸ್ಟ್ ಮಗಳಾದ್ರೂ ತುಂಬ ಅಂದರೆ ಆ ಮಳೆಗಾಲ ಇಲ್ಲ, ಅಲ್ಲಿ ಎಷ್ಟು ಕಷ್ಟ.
ಹ್ಮ್. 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 ಅಂದ್ರೆ ನಮ್ಮ ಅಜ್ಜಿನೇ ಸಾಕಿರೋದ್ ನಿಂಗೆ?
ಅಜ್ಜಿನೇ.
ಹ್ಞೂ.
ಅಪ್ಪ ಇಲ್ಲ ನೀನ್ ಹುಟ್ಟ ತಕ್ಷಣ?
ನಿಮ್ಮ ಅಮ್ಮ ಅಪ್ಪ ಇಲ್ಲ, ನನ್ನ ಮಕನೇ ನೋಡಿಲ್ಲ, ನಮ್ಮ ಅಪ್ಪನ ಮಕನೇ ನನಗೆ ಗೊತ್ತಿಲ್ಲ.
ಹ್ಮ್. ಹಾ.
ಅದಾಗಿ ನಾನು ನಮ್ಮಮ್ಮನೇ ನಮ್ಮನ್ನು ಸಾಕಿದ್ದು.
ಹ್ಮ್. ಹ್ಮ್.
ಸಾಕಿ ಕಷ್ಟ ಬಿದ್ದು ಕೂಲಿ ನಾಲಿ ಮಾಡಿ ಸಾಕವ್ರೆ.
ಹ್ಮ್.
ಸಾಕಿ ಏನೋ
ಹ್ಮ್.
ಅಂದರೆ ಕಷ್ಟ ಅಂದರೆ ತುಂಬ ತುಂಬ ನಾವು ಅಲ್ಲಿ ಕಷ್ಟ ನೋಡಿಕೊಂಡೇ ಬಂದಿದ್ದೀವಿ.
ಹ್ಮ್. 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 ಹ್ಮ್.
ಅಲ್ಲೇನೋ ಸುಖವಾಗಿ ಬಂದಿಲ್ಲ.
ಹ್ಮ್. ಹ್ಮ್.
ಆಮೇಲೆ ಇವರು ನಮ್ಮ ಅಕ್ಕನ ಮದುವೆ ಆಯಿತು, ಎರಡನೇ ಅಕ್ಕ.
ಹ್ಮ್. ಹ್ಮ್.
ನೀನು ಕೇಳ್ದಕ್ಕೆ ನನ್ನ ಹತ್ರ ಹೇಳ್ಬೇಕಾ, ನಾನು ಹೇಳ್ಬೋದಾ?
ಪರವಾಗಿಲ್ಲ, ಹೇಳು ಹೇಳು. ಹ್ಮ್.
ಎರಡನೇ ಅಕ್ಕನ ಮದುವೆ ಮಾಡಿದ್ರು.
ಹ್ಮ್.
ಒಂದು ಜಮೀನಿತ್ತು, ಅದನ್ನು ಮಾರ್ಬಿಟ್ಟು.
ಹ್ಮ್.
ಹಾಗೆ ಇವರು ಹೋಯ್ತಾ ಬರ್ತಾ ಇದ್ದರು.
ಹ್ಮ್.
ಇವರು ಹೋಯ್ತಾ ಬರ್ತಾ ಇರಬೇಕಾದ್ರೆ ನನ್ನನ್ನು ಮದುವೆ ಮಾಡ್ಕೋಬೇಕು ಅಂತ ನಮ್ಮ ಭಾವನಿಗೆ ತಮ್ಮ ಇವರು.
ಹ್ಮ್. ಹ್ಮ್. ಹಾ, ಸರಿ ಆಯ್ತು, ನೆಕ್ಸ್ಟ್ ಕ್ವೆಶನ್ ಕೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ.
ಹ್ಞೂ.
ಹ್ಞೂ.
ಓಕೆ, ಅವಾಗ ಜೀವನ ಹೇಗಿತ್ತು ಈ ಹಿಂದಿನ ಕಾಲದಲ್ಲಿ? ಹೇಳ ಕ್ವಶನ್ಸ್ ಕೇಳೋ ತನಕ ಕೇಳಿ, ಒಂದ್ಸರಿ ಒಂದ್ ಸೆಕೆಂಡ್ ಕೇಳಿ. ಆಗ ಜೀವನ ಹೇಗಿತ್ತು, ಹಿಂದಿನ ಕಾಲದೊಂದಿಗೆ ಹೋಲ್ಸ್ಕೊಂಡ್ರೆ ಜೀವನ ಹೆಂಗ್ ಬದಲಾವಣೆ ಆಗಿದೆ? ಅಂದ್ರೆ ಅವಾಗ ಹೆಂಗಿತ್ತು, ಇವಾಗ ಹೆಂಗಿತ್ತು, ಒಂದ್ ಸ್ವಲ್ಪ ಕೇಳಿಸ್ಕೊಳ್ಳಿ, ಆಮೇಲೆ ಆನ್ಸರ್ ಮಾಡಿ.
ಜೋಳ.
ಹಾ. ಹ್ಮ್.
ಅವಾಗ ಅಂದರೆ ಜೋಳದ ಮುದ್ದೆ.
ಹಾ. ಹಾ.
ಅನ್ನ ಅಂದರೆ ತುಂಬ ಕಷ್ಟ. ಹಬ್ಬ ಗಿಬ್ಬ ಬಂದರೆ ಅನ್ನ, ಇಲ್ಲಾಂದರೆ ಬರೀ ಮುದ್ದೆ.
ಹಾ. ಹಾ.
ಈ ದನ ಮೇಯ್ಸೋದು, ಮನೆಗೆ ಬರೋದು, ಹೊಲ್ಕ್ ಹೋಗೋದು, ರೇಸ್ಕೊಂಡು ಬರೋದು, ಹುಳ ಮೇಯ್ಸೋದು, ಆರಂಭ ಮಾಡೋದು ಇಷ್ಟೇ.
ಹಾ. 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 ಹಾ.
ಬೇರೆ ಇನ್ನೇನು ಕೆಲಸ ಇಲ್ಲ.
ಹಾ.
ಅವಾಗ ಚಿಕ್ಕ ಹುಡುಗ ತುಂಬ.
ಹಾ.
ನಾನು ಬೆಂಗಳೂರು ಬಂದಮೇಲೆ ಇಂಪ್ರೂವ್ ಆಗಿದ್ದೆ.
ಹಾ, ಓಕೆ ಓಕೆ.
ಬೆಂಗಳೂರು ಬಂದು ಇಂಪ್ರೂವ್ ಆಗಿ ಅವ್ರ ಹತ್ರ ಕೆಲಸ ಮಾಡಿ ಇವ್ರ ಹತ್ರ ಕೆಲಸ ಮಾಡಿ ರಾತ್ರಿ ನಾನೇ ರೂಮ್ ಮಾಡ್ಕೊಂಡು ಸಪೋರ್ಟಾಗಿ ಇಟ್ಕೊಂಡು.
ಹ್ಮ್ ಹ್ಮ್ ಹ್ಮ್. ಅವಾಗ ನೀವು ಅನ್ನನ ಹಬ್ಬಕ್ಕೊಂದ್ಸರಿ ತಿಂತಾ ಇದ್ರಿ.
ಅನ್ನ ಇಲ್ಲ ಅವಾಗ, ಬರೀ ಮುದ್ದೆ, ಜೋಳ ಮುದ್ದೆ ಅನ್ನ.
ಹಾ. ಈಗಿನ ಕಾಲದಲ್ಲಿ ಅನ್ನನೇ ಅಂದ್ರೆ ಬೇಡ ಅಂತ ಬಿಸಾಕ್ತಾರೆ.
ಆವಾಗ ಯಾವ್ದಾರು ಹಬ್ಬ ಬಂದಾಗ ಒಂದು ದಿವಸ ಮಾಡೋರು, ಆಮೇಲೆ ಇಲ್ಲ.
ಹಾ ಹಾ ಹಾ.
ಒಂದು ದಿವಸ ಊಟ ಅನ್ನ ಬಂದ್ರೆ ಹಬ್ಬ ಬಂದ್ರೆ ಮಿಕ್ಕಿ.
ಓಕೆ. ಹಾ ಹಾ. ಅವಾಗ ಚೆನ್ನಾಗಿತ್ತೆ ನಿಮ್ಗೆ ಲೈಫ್, ಇವಾಗ ಚೆನ್ನಾಗಿದ್ಯಾ?
ಆವಾಗ ಅದೇ ಜೋಳದ ಮುದ್ದೆ ಉಣ್ಣೋದು.
ನಿಮ್ಗೆ ಹೆಂಗ್ ಅನ್ಸುತ್ತೆ? ಅವಾಗ ಚೆನ್ನಾಗಿದೆ ಅನ್ಸುತ್ತೆ, ಇವಾಗ ಚೆನ್ನಾಗಿದೆ ಅನ್ಸುತ್ತಾ?
ಆವಾಗ ಏನು ಕಷ್ಟ ಗೊತ್ತಿಲ್ಲ ಚಿಕ್ಕ ಹುಡುಗನಲ್ಲಿ.
ಹಾ
ಇವಾಗ ದೊಡ್ಡದಾದ್ಮೇಲೆ ಎಲ್ಲ ಗೊತ್ತಾಗ್ಬಿಡ್ತು.
ಹಾ. ಓಕೆ.
ಆವಾಗ ಏನಿಲ್ಲ, ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದು, ಅವ್ರೇನು ಕೊಡ್ತೀನಿಲ್ಲ, ಒಂದು ನಿಕ್ಕರು ಒಂದು ಚೊಗೆ ಅಷ್ಟೇ, ಒಂದು ಚಡ್ಡಿ, ಬೇರೆ ಏನಿಲ್ಲ.
ಹಾ ಹಾ. <laughs> ಹ್ಮ್. ಹೌದಾ?
ಉಣ್ಣೋದು, ದನ ಮೇಯ್ಸೋದು, ಹೊಲಕ್ಕೆ ಬರೋದು ಅಷ್ಟೇ.
ಹ್ಮ್.
ಭಾಳ ಕಷ್ಟ, ಕಟಿಂಗ್ ಮಾಡೋಕ್ಕೆ ಕಾಸಿಲ್ಲ ಅವಾಗ. ಆ ಥರ 6 ತಿಂಗಳಿಗೆ ವರ್ಷಕ್ಕೆ ಒಂದು ಬಟ್ಟೆ ಹೊಲಿಸೋರು ಅಷ್ಟೇ.
ಹಾ ಹಾ ಹಾ. ಓಕೆ. ಹೌದಾ? ಓಕೆ. ಅದು ಯಾರು ಹೊಲಿಸ್ತಿದ್ದು?
ನಮ್ಮ ತಾತ.
ನಿಮ್ ತಾತನಾ? ಓಕೆ. ನಿನ್ ಜೀವನ ಅಮ್ಮ, ನಿಮ್ ಬಾಲ್ಯ?
ನನ್ನ ಜೀವನ ನನ್ನ ಬುದ್ಧಿ ಗೊತ್ತಿರೋ ಮಟ್ಟಿಗೆ, ನನ್ನ ಬುದ್ಧಿ ಗೊತ್ತಾದಾಗ ನನ್ಗೆ ಕಷ್ಟ ಅಂತ ಗೊತ್ತಿಲ್ಲ, ಗೊತ್ತೇ ಇಲ್ಲ.
ಹ್ಮ್ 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 ಹ್ಮ್
ನಾನು ಇಂಪ್ರೂವ್ ಬೆಳೀತಾ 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 ನಮ್ಮ ದೊಡ್ಡಕ್ಕನ ಗಂಡ ಇದ್ರಲ್ಲ, ಅವ್ರ ಜಮೀನೆಲ್ಲ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಮಾಡಿದ್ಮೇಲೆ ನಮಗೆ ಸ್ವಲ್ಪ ಚೆನ್ನಾಗಾಯ್ತು.
ಹ್ಮ್. ಯಾ.
ಚೆನ್ನಾಗಾದ್ರು ಅಂದರೆ ನಮ್ಮ ದೊಡ್ಡಕ್ಕನ ಗಂಡ ಮದುವೆಯಾಗಿ ಬಂದಮೇಲೆ ಜಮೀನೆಲ್ಲ ಮಾಡಿದ್ಮೇಲೆ ನಾನು ಕಷ್ಟ, ನಾನು ಚಿಕ್ಕವಳಾಗಿರಾಗ ಕಷ್ಟ ತುಂಬ ಅನುಭವಿಸ್ಬಿಟ್ರು.
ಹಾ. ಹ್ಮ್ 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 ಹ್ಮ್
ನಾನು ಸ್ವಲ್ಪ ಬುದ್ಧಿವಂತೆ ಆದಮೇಲೆ ಅಲ್ಲಿ ಬೆಳೆ ಕೆರುತ್ತಲ್ಲ, ಬೆಳೆ ಕೆರಗ್ದಾಗ ನನಗೆ ಸ್ವಲ್ಪ ಕಷ್ಟ ಅನಿಸಿಲ್ಲ.
ಹ್ಮ್ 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 ಹ್ಮ್.
ಊಟಕ್ಕೆ ಆಗಲಿ ತಿಂಡಿಗೆ ಆಗಲಿ ಏನೋ ಒಂದಿರಲಿ.
ಆದ್ರೆ ಎಲ್ಲ ಸಾಕಿದೆಲ್ಲ ಅವ್ವನೇ.
ಅವ್ವನೇ.
ಅವ್ವನೇ ಎಲ್ಲ ನಿಂಗೆ ಇಟ್ಟದ್ದು.
ಅಯ್ಯೋ ನಮ್ಮ ಅಮ್ಮ ಅಂದರೆ
ಅಂದ್ರೆ ನೀನ್ ಓದಿದ್ಯಾ? ಸ್ಕೂಲ್ ಮೆಟ್ಲು ಹತ್ತಿದ್ಯಾ ಇಲ್ವಾ?
ಮೆಟ್ಲು ಹತ್ತಿದ್ದೀನಿ, ಆದ್ರೆ ನನ್ಗೆ ಅಕ್ಷರ ಬರ್ತಾ ಇಲ್ಲ.
ಹಾ. ಅಂದ್ರೆ ಎಷ್ಟನೇ ಕ್ಲಾಸ್ ತನಕ ಓದಿದ್ಯಾ?
4ನೇ ಕ್ಲಾಸ್ ಗಂಟ ಓದಿದೆ, ನನಗೆ ಗೊತ್ತೇ ಇಲ್ಲ.
ನೀವು ಅಪ್ಪ?
ನಾವು ಮೂರು ನೆಲದಲ್ಲಿ ಕುಣ್ಸ್ಕೊಂಡ್ ಬರೆಯೋರು ಅವಾಗ, ಸ್ಲೇಟ್ ಬರ್ಕೊಟ್ಟು ನೆಲ ರೂಮ್ ಇಲ್ಲ,
<laughs> ಹ್ಮ್. ಹಾ
ಆವಾಗ ಕಷ್ಟ ಅಲ್ಲ,
ಸ್ಕೂಲು ಕೆಳಗಡೆ ಕೂತ್ಕೊಳ್ಳಿ ನೆಲದಲ್ಲಿ ಅವಾಗ.
ಹಾ ಹಾ ಹಾ.
ಅಲ್ಲಿ ಊರಿನ ಆ ಕಡೆ ಇತ್ತು,
ಕಷ್ಟ ಅಲ್ಲ.
ಅಂದ್ರೆ ಬಳ್ಪದಲ್ಲಿ ಬರೀತಿದ್ರಾ?
ಬಳಪದಲ್ಲಿ ಬರೀತು ಅದು ಬಳಪ ಅವಾಗ.
ಓ ಓಕೆ.
ಸ್ಲೇಟ್ ಅದೊಂಥರ ಸ್ಲೇಟ್ ಅದು.
ಹ್ಮ್.
ಅಯ್ಯೋ, ಆ ಆಯಿ ಬರ್ಕೊಟ್ಟ ಅದನ್ನು ಬರೆಯೋಕ್ಕೂ ಬರ್ತಿರ್ಲಿಲ್ಲ.
ಹಾ.
ಆಮೇಲೆ ಓಡಿಸ್ಬಿಡೋರು.
<laughs>
ಒಂದು ಬುಕ್ ಇಲ್ಲ ಏನಿಲ್ಲ, ಒಂದು ಚಡ್ಡಿ, ಯಾವ ಚಡ್ಡಿ ಹೋಗ ಆ ಚಡ್ಡಿಲಿ ಹೋಗ್ಬೇಕು, ಆ ಚಡ್ಡಿಲಿ ಹೋಗ್ಬೇಕು.
ಹ್ಮ್
ಹಳ್ಳಿ ಜೀವನ ತುಂಬ ಕಷ್ಟ.
ಹ್ಮ್ ಹ್ಮ್
ತುಂಬ ಕಷ್ಟ ಅವಾಗ ಅಲ್ಲಿ.
ಇವಾಗ ಇಲ್ಲಿ ಸಿಟಿ
ಹ್ಮ್
ಅವಾಗ PG ಗೀಜಿ ಏನಿಲ್ಲ,
ಜೀವನ ಇದೆಯಲ್ಲ, ಆ ಥರ ಇಲ್ಲ ಹಳ್ಳಿ
ಹ್ಮ್ ಹ್ಮ್ ಹ್ಮ್.
PG ಗೀಜಿ ಏನಿಲ್ಲ.
ಜೀವನ.
ಆದ್ರೆ ಒಂದ್ ಹೇಳ್ಬೇಕು ಅಂದ್ರೆ ಆಗಿನ ಕಾಲದಲ್ಲಿ ಇದ್ದವರು ಚೆನ್ನಾಗಿ ಗಟ್ಟಿ ಮುಟ್ಟಾಗಿ ಸ್ಟ್ರಾಂಗ್ ಆಗಿರ್ತಾರೆ, ಇವಾಗ್ಲೂ ಚೆನ್ನಾಗಿರ್ತಾರೆ. ಈಗಿನ ಕಾಲದಲ್ಲಿ ಅದು ಇದು ಕುರುಕ್ ತಿಂಡಿ ಎಲ್ಲ ತಿನ್ಬಿಟ್ಟು
ತಿಂದು ಏನಿಲ್ಲ.
ಹಾಂ,
ಈಗಿನ ವಾತಾವರಣದಲ್ಲಿ ಪೊಲ್ಯೂಷನ್ ಎಲ್ಲ ಸೇರಿಸಿ ಬದುಕ ತುಂಬಾ ಕಷ್ಟ ಲೈಫಲ್ಲಿ.
ಆವಾಗ ನಮಗೆ
ಆವಾಗ ಮಜ್ಜಿಗೆ ಮೊಸರು ಚೆನ್ನಾಗಿತ್ತು, ಬೆಣ್ಣೆ, ಒಳ್ಳೆ ಊಟ, ಮುದ್ದೆ ಒಂದು ಮುದ್ದೆ ಒಂದೂವರೆ ಮುದ್ದೆ ಊಟ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಮೊಸರು ಮಜ್ಜಿಗೆ ಚೆನ್ನಾಗಿತ್ತು. ನಮ್ಮಮ್ಮ ಚೆನ್ನಾಗಿ ಸಾಕಿದ್ರು.
ಹ್ಮ್.
ಅಂಥದ್ದು ಯಾರು ಅಜ್ಜಿ ಯಾರು ಸಾಕಲ್ಲ.
ಅಜ್ಜಿ ಅಜ್ಜಿ ಅಲ್ಲ? ಹಾ ಹಾ
ನಮ್ಮ ಅಣ್ಣ ತಮ್ಮ ಮೂರು ಜನಕ್ಕೂ ಚೆನ್ನಾಗಿ ಸಾಕಿದ್ರು.
ಹಾ ಹಾ.
ಒಬ್ಬ ಎಲ್ಲಿಂದ ಬಂದು ಅವನ್ಸ್ಕೊಂಡು ಕೊಡೋದು ತಿಂಡಿ ಇಲ್ಲಿ ಹಾಕೊಂಬಂದು.
ಹೌದಾ? ಹಾ.
ಏನ್ ತಿಂಡಿ ಕೊಡ್ತಾ ಇದ್ರು?
ತಿನ್ನಕ್ಕೆ.
ಅದೇ ಏನ್ ತಿಂಡಿ?
ತಿಂಡಿ ಇಡ್ಲಿನೋ ಬಿಸ್ಕೊಟು ಯಾರು ಕೊಟ್ರೆ ಅದನ್ನ ತಗೊಂಡು
ಅವ್ರಿಗೆ ಯಾರ್ಯಾರು ಏನು
ಸಣ್ಣ ಪುಟ್ಟ ಐಟಮ್ ಏನಾರ ಕೊಟ್ಟಿದ್ರೆ ಎಲ್ಲ
ರೇಷ್ಮೆ ಮಡಗೋದು, ಹುಳ ಮೇಯ್ಸೋದು, ನಮ್ಗೆ ಟೀ ಕಾಫಿ ಮಾಡೋದು, ರೊಟ್ಟಿ ಕೊಡೋದು, ಜೋಳದ ರೊಟ್ಟಿ, ಜೋಳ ಬೇಯಿಸಿ ಕೊಡೋದು ಬೆಲ್ಲ ಹಾಕಿ.
ಹೌದಾ?
ಆವಾಗ ಅದೇ ಚಿನ್ನ ನಮ್ಗೆ ಆವಾಗ ಆ ಕಾಲದಲ್ಲಿ. ಇಷ್ಟಿದ್ದ ಭಾಷೆ. ನಮ್ಮಮ್ಮ ಇಲ್ಲ ಅಂದ್ರೆ ನಾವಿಲ್ಲ. ನನ್ನ ಅಪ್ಪ ಅಮ್ಮನ ಮಕ್ಕನೇ ನೋಡಿಲ್ಲ ನಾವು ಅವಾಗ.
ಅಂದ್ರೆ ಅವರೇ ನಿಮ್ಗೆ ಬ್ಯಾಕ್ ಬೋನ್
ಎಲ್ಲ ಅವರೇ. ಬೆಂಗಳೂರು ಬರೋಗಂಟ ಅವರೇ.
ಆಮೇಲೆ ನೀವು ಬಾಲ್ಯದಲ್ಲಿದ್ದಾಗ, ಅಂದ್ರೆ ಚಿಕ್ಕ ಹುಡುಗರಾಗಿದ್ದಾಗ ಏನ್ ಕನ್ಸನ್ನ ಕಾಣ್ತಾ ಇದ್ರಿ ನೀವೆಲ್ಲ? ಅಂದ್ರೆ ಅವಾಗ ನಿಮ್ಗೆ ಡ್ರೀಮ್ ಏನಾಗಿತ್ತು?
ಏನ್ ಕನ್ಸು?
ಅಂದ್ರೆ ಈ ತರ ಆಗ್ಬೇಕಾಗಿತ್ತು, ಆ ತರ ಆಗ್ಬೇಕಾಗಿತ್ತು.
ಅವ್ರ ಮನೆಗೆ ಹೋಗೋದು, ಕರೆದು ಕೆಲಸ ಮಾಡೋದು, ಅವ್ರ ಇಷ್ಟೊಂದು ಅಕ್ಕಿ ಕೊಡೋದು, ತಿನ್ಕೊಳ್ಳೋದು, ಆ ಕೂಲಿ ತಂದು ನಮ್ಮ ತಾತನ್ ಕೊಡೋದು ಖರ್ಚಿಗೆ. ಅವ್ರ ಕೆಲಸಕ್ಕೆ ಕರೆದ ಅವ್ರ ಅವಾಗ ಕೊಡೋರು 4 ಆಣಿನ 8 ಆಣಿನ.
ಅವಾಗ ಕೂಲಿ ಎಷ್ಟು ಕೊಡೋರು ಅವಾಗ? ಹೌದಾ?
ಒಂದಿದ್ದು ಅದೇ ಹೆಚ್ಚು ದುಡ್ಡು ನೋಡಿಲ್ಲ ಅವಾಗ ನಾನು.
ಅವಾಗ ನಿಮ್ಗೇನು ಕನ್ಸಿರ್ನಿಲ್ವಾ, ನಾನು ಈ ತರ ಇರ್ಬೇಕು, ಆ ತರ ಇರ್ಬೇಕು ಹಂಗೆ ಹಿಂಗೆ ಅಂತ?
ಚಿಕ್ಕ ಹುಡುಗ ಗೊತ್ತಾಗ್ತೀನಿಲ್ಲ. ಚಡ್ಡಿಗೆ ಎಮ್ಮೆ ಮೇಯ್ಸೋದು, ಗೋಣಿ ಹಾಕೋದು ತಲೆಗೆ, ಅಷ್ಟು ಗೊತ್ತಿತ್ತು. ಈ ಪಟಾಕಿ ಬಂದ್ರೆ ಆಸೆ, ದೀಪಾವಳಿಗೆ ಬಂದ್ರೆ ಚಿಕ್ಕ ಚಿಕ್ಕ ಪಟಾಕಿ ಕೊಡೋರು. ಅದು ಒಂದೊಂದೇ ಎರಡೇ ಹೊಡಿಬೇಕು, ಜಾಸ್ತಿ ಹೊಡೆಯಕ್ಕಿಲ್ಲ.
ಹೌದಾ?
ಒಂದಿಷ್ಟು ತಂದು ಕೊಡೋರು. ಆದ ಒಂದೊಂದೇ ಎರಡು ಹೊಡ್ಕೊಂಬಿಟ್ಟು ಆ ಪೆಂಜಿತ್ತು, ಆ ಪೆಂಜಿ ಆಟ ಆಡ್ಕೊಂಡಿರೋದು.
ಹೌದಾ?
ಶಾಮ್ಗೆ, ಜೋಳದ ಶಾಮ್ಗೆ, ಅಕ್ಕಿ ಶಾಮ್ಗೆ, ಜೋಳದ ದೋಸೆ, ಅಕ್ಕಿ ದೋಸೆ, ಎಷ್ಟಾದ್ರು ತಿನ್ನು,
ಅದು ಹಬ್ಬ.
ಹೌದಾ?
ಹಬ್ಬ ಅವಾಗ ದೀಪಾವಳಿ ಹಬ್ಬ.
ಅದು ಹಬ್ಬ, ದೀಪಾವಳಿ ಹಬ್ಬ.
ನಮ್ಮ ತಾತ ಹೋದ್ರೆ ಸರ್ಗೂರ್ಗೆ ನಾವು ಪಟಾಕಿ ನೋಡೋದು. ನಾವು ಇಲ್ಲದೆ ಇದು ಮತ್ತಪ್ಪನ ಕಡ್ಡಿ ಕಂಡ್ರೆ ಆಸೆ, ಆಮೇಲೆ ತಂತಿ ಮತ್ತಪ್ಪ ಕಂಡ್ರೆ ಆಸೆ. ಚಿಕ್ಕ ಚಿಕ್ಕ ಪಟಾಕಿ ಈ ಥರ ಗನ್ನು ಗಿನ್ನಿಲ್ಲ ಅವಾಗ.
ಓಕೆ ಓಕೆ
ಆ ಥರ. ಅಂದ್ರೆ ಯಾವ ಊಟ ಇಟ್ಕೊಂಡು ಚೆನ್ನಾಗಿ ಸಾಕು.
ಆಯ್ತು. ನಿಂದಮ್ಮ, ನಿನ್ ಕನ್ಸು ಏನಿತ್ತು ಅವಾಗ?
ನನ್ಗಪ್ಪ ಕನ್ಸು,
ಬಾಲ್ಯದಲ್ಲಿ ಯಾವ
ನನ್ಗೆ ಆಸೆ ಏನಂತ ಗೊತ್ತಾ, ನಾನು ಚೆನ್ನಾಗಿರ್ಬೇಕು, ಹಂಗಿರ್ಬೇಕು ಆಸೆ ಇಲ್ಲ. ಅಂದ್ರೆ ನಮ್ಮ ಮನೆಯಲ್ಲಿ ಅವಾಗ ಕಡ್ಲೆಕಾಯಿ ಬೆಳೆಯವರು ಚೆನ್ನಾಗಿ ಬೆಳಿತಿದ್ವಿ. ಆಮೇಲೆ ಆಮೇಲೆ ನಾವೇ, ನನಗ್ ಬುದ್ಧಿ ಬಂದ್ಮೇಲೆ, ನನಗ್ ಬುದ್ಧಿ ಗೊತ್ತಾದ್ಮೇಲೆ ನಾವೇ ಈಗಿರೋ ಜಮೀನ್ಗೆ ಕಡ್ಲೆಕಾಯಿ ಹಾಕಿ ಚೆನ್ನಾಗಿ 4-6 ಜನಕ್ಕೆ ಕೊಡೋ ತರ ಬಂದ್ವಿ. ಸಖತ್ತಾಗಿ ಬಂದ್ವಿ. ಬಂದಾಗ ಅವಾಗ ನನ್ಗೇನು ಕಷ್ಟ ಗೊತ್ತಾಗಿಲ್ಲ. ಆಗ ನಮ್ಮ ಅವ್ವ ನನ್ ಬೇಕಾದ ಬಟ್ಟೆನೆ ಕೊಡ್ಸೋದು, ನಾನು ಹೀಗೆ ಇರ್ಬೇಕು, ಆಗ ಗೊತ್ತಲ್ಲ ನಾನು ಹಿಂಗೆ ಇರ್ಬೇಕು ಅಂದ್ರೆ ಅದೇ ಕೊಡ್ಸೋದು. ಹುಳ ಮಡಗಿ ರೇಷ್ಮೆ ಹುಳ ಮಾಡ್ತಾ ಇದ್ವಿ. ಆವಾಗ ನಮ್ಮಮ್ಮ ನನ್ ಎಲ್ಲರಿಗಿನ್ನ ಜಾಸ್ತಿ ಚೆನ್ನಾಗಿ ನನ್ನನ್ನ, ಚಿಕ್ಕ ಮಗಳಲ್ವಾ, ನನ್ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಈ ತರ ಬಟ್ಟೆ ಹಾಕೋಬೇಕು ಅನ್ಸುತ್ತಲ್ವಾ ಅವಾಗ?
ಗಂಟೆ ಇಲ್ಲ.
ಅವಾಗ ನಮ್ಗನ್ಸುತ್ತಲ್ಲ ಹೆಣ್ಮಕ್ಳಲ್ವಾ, ಅವ್ರ ಹಂಗ ಹಾಕೊಂಡಿದ್ದಾರೆ, ನಾನು
ನಂಗೆ ಆ ಬಟ್ಟೆ ಬೇಕು, ಈ ಬಟ್ಟೆ ಬೇಕು,
ಆ ತರ ಅನ್ಸೋದು. ನನ್ನ ಅವ್ರು ತಂದ್ರೆ ನಾನು ಒಪ್ತಾ ಇರ್ಲಿಲ್ಲ. ನನ್ನ ಬುದ್ಧಿ ಬಂದಾಗ ನನ್ಗೆ ಇಂಥದ್ದೇ
ನಿಮ್ಗೆ ಹಬ್ಬ ಬಂದ ಯಾವಾಗ್ಲೂ ಒಂದೊಂದ್ ಬಟ್ಟೆ ತಕ್ಕೊಡ್ತಿದ್ರು.
ಬಟ್ಟೆ ತಕೊಡ್ತಿದ್ರು.
ನಿಮ್ಗೂ ಅಷ್ಟೇ ಅಲ್ಲ?
ದೀಪಾವಳಿ ಬಂದ್ರೆ ಹಬ್ಬ ಬಟ್ಟೆ ತಕೊಡೋರು.
ನಮ್ಗೆ ಮಂಗಳೂರು ಜಾತ್ರೆ ಅಂತ ಅವಾಗ ಚಡ್ಡಿ ಒಂದು ಶರ್ಟ್ ಅಷ್ಟೇ.
ಹಾ. ಹ್ಮ್. ಹಾ.
ಒಂದು ಚಡ್ಡಿ ಒಂದು ಶರ್ಟ್, ಹೊಸ ಪಟಪಟಿ ಚಡ್ಡಿ, ಒಂದು ಶರ್ಟ್, ಹಾಫ್ ಶರ್ಟ್ ಅಷ್ಟೇ.
ಹಾ. ಹಾ.
ಎಲ್ಲ ಟುವಾಲು.
ಹಾ.
ಮಿಕ್ಕ ಟೈಮ್ಲಿ ಚಡ್ಡಿ ಬನೀನು.
ಹ್ಮ್.
ಎಮ್ಮ ಮೇಯ್ಸೋದು, ತೊಳೆಯೋದು, ಉಣ್ಣೋದು, ತಿರ್ಗಾಡೋದು, ಹೊಲಕ್ಕೆ ಹೋಗೋದು, ಬರೋದು, ಈ ಥರ.
ಹ್ಮ್. ಹ್ಮ್. ಹ್ಮ್.
ನಮ್ಮಮ್ಮ ನಮ್ಮ ಕಷ್ಟ ಸುಖ ನೋಡಿದ್ರು.
ಹ್ಮ್.
ಬೆಂಗಳೂರು ಬಂದಮೇಲೆ ನಾವು ಸ್ವಲ್ಪ ಚೆನ್ನಾಗಿ ಕೆಲಸ ಕಲ್ತು ದುಡ್ಡು ಕಾಸು ನೋಡಿದ್ರು.
ಹ್ಮ್.
ಅದ್ರಿಗೆ ದುಡ್ಡು ಗೊತ್ತಿಲ್ಲ ನಮಗೆ.
ಹ್ಮ್.
100 ರೂಪಾಯಿ ನೋಟೇ ನೋಡಿಲ್ಲ ನಾವು ಆವಾಗ.
ಹ್ಮ್. ಅದು 100 ರೂಪಾಯಿ ಅಂದ್ರೆ ತುಂಬಾ ಜಾಸ್ತಿ ಇತ್ತಲ್ಲ ಅವಾಗ.
ಗೊತ್ತಿಲ್ಲ ನಮಗೆ ಆವಾಗ.
ಹಾ. ಹ್ಮ್.
ಯಾರು ದುಡ್ಡು ನೋಡಿದ್ರೆ ಯಾರು ಹೇಳ್ಸೋರು ನೋಡಿಲ್ಲ.
ಹ್ಮ್.
ಸಂತೆ ಗಿಂತೆಗೆ ಹೋದ್ರೆ ಕಳ್ಳಪುರಿ ತಗೊಡೋರು, ಮ್ಯಾಕೆ ಗೀಕೆ ಮಾರ್ಬಿಡೋರು.
ಹ್ಮ್. ಹ್ಮ್. ಹ್ಮ್.
ಅವಾಗ ಜೊತೆಲಿ ತಿಂಡಿ ಕೊಡ್ಸೋರು, ಹೋಟ್ಲಿ ಬರೋದು ಅಷ್ಟೇ, ಬೇರೆ ಇನ್ನೇನಿಲ್ಲ.
ಹ್ಮ್. ಹ್ಮ್. ನಿಮ್ ಲೈಫಲ್ಲಿ ನಿಮ್ಗೆ ಯಾವಾಗ ಲೈಫ್ ತುಂಬಾ ಕಷ್ಟ ಆಗಿದೆ, ಕಷ್ಟಕರ ಆಗಿದೆ ಅಂತ ಅನ್ಸಿದ್ದು, ಅದನ್ನ ನೀವು ಹೆಂಗ್ ಹ್ಯಾಂಡ್ಲ್ ಮಾಡಿದ್ರಿ, ಎದುರಿಸ್ತ್ರಿ ಅದನ್ನ?
ಹಂಗೆ ಎದುರಿಸ್ತೀವಿ, ನಾವೇ ರೂಮ್ ಮಾಡ್ಕೊಂಡು ಬೇರೆ ಇಟ್ಕೊಂಡು ಬೇರೆ ಸಹಾಯ ತಗೊಂಡು ಕೆಲಸ ಕಲ್ತ್ಕೊಂಡು ಕೂಲಿ ಮಾಡ್ಕೊಂಡು ಜೀವನ ಸಪ್ರೇಟಾಗಿ ಇಂಪ್ರೂವ್ ಆಗೋದು.
ಹ್ಮ್. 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 ಹ್ಮ್.
ಯಾರು ಸಪೋರ್ಟ್ ಇಲ್ಲ.
ಅದೇ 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 ಹೆಂಗ್ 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 ಕಷ್ಟನ ಇದ್ ಮಾಡಿದ್ರಿ? ಯಾವ ಯಾವ ತರ ಕಷ್ಟ ಐತೆ ಅವಾಗ?
ಯಾವ ಥರ ಕಷ್ಟ ಅಂದರೆ ಒಂದು ಸ್ಟವ್, ಒಂದು ಪಾತ್ರೆ ಎಲ್ಲ ತಗೊಂಡು ಮಾಡೋಕ್ಕೆ ಇರಲಿಲ್ಲ.
ಹಾ. ಹ್ಮ್. ಅಂದ್ರೆ ತಿನ್ನಕ್ ಊಟ ಮಾಡಕ್ಕೆ ವ್ಯವಸ್ಥೆ ಇರಲಿಲ್ಲ. ಹ್ಮ್.
ನಾವೇ ಅಡುಗೆ ಮಾಡ್ಕೊಂಡು, ನಾವೇ ಉಣ್ಕೊಂಡು, ನಾವೇ ಕಲ್ತ್ಕೊಂಡು.
ನೀವು ಫ್ರೆಂಡ್ಸ್ ಜೊತೆ ಬಂದ್ ಸೇರ್ಕೊಂಡ್ರಾ?
ಇಲ್ಲ, ನಾನೇ ಸಪ್ರೇಟ್ ಹಾಕಿದ್ದು.
ಹಾ.
ಇನ್ನೊಬ್ಬ ಇದ್ದ.
ಇಲ್ಲಿ ಬೆಂಗಳೂರು ಬರ್ಬೇಕು ಅಂತ ಹೆಂಗ್ ಹೇಳಿದ್ರು, ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಆ ಜೊತೆಲಿ ಬಂದದು.
ಯಾರ ಜೊತೆ ಬಂದ್ರಿ?
ನಮ್ಮ ಅಕ್ಕನ ಜೊತೆಲಿ.
ಹಾ.
ಬೆಂಗಳೂರಲ್ಲಿ ಕರ್ಕೊಂಡು ಮದುವೆಯಾಗಿ ಅಲ್ಲಿ ಬಂದು ಸೇರ್ಕೊಂಡು ಅವರು ನೋಡೋಣ ಯಾವ ಕೆಲಸಕ್ಕೆ ಸೇರಿಸಲಿಲ್ಲ.
ಹಾ. ಹಾ. ಹಾ.
ನಾವೇ ಯಾರನ್ನ ಇಟ್ಕೊಂಡು ಜೊತೆಲಿ ಸೇರ್ಕೊಂಡು.
ಹ್ಮ್. ಏನ್ ಕೆಲಸ ಕಲ್ತಿದ್ರಿ ನೀವು?
ಸ್ಟೀಲ್, ಇದು ಸ್ಟೀಲ್ ಕೆಲಸ.
ಸ್ಟೀಲ್ ಅಂದ್ರೆ?
Steel factory.
ಹಾ. ಅಂದ್ರೆ ಅದೇ ಅದೇ ಕಾಪರ್ ಬರುತ್ತಲ್ಲ ಅದರ.
ಬಬ್ಬಿಂಗ್ ಮಾಡೋದು. ಆ ಥರ ಅದನ್ನು ಕಲ್ತ್ಕೊಂಡು.
ಅಂದ್ರೆ ಸ್ಟೀಲ್ ಫ್ಯಾಕ್ಟ್ರಿಯಲ್ಲಿ ಕಾಪರ್ದ ಆ ಕೆಲಸ ಕಲ್ತಿರಿ.
ಹಾಂ, ಹೆಲ್ಪರ್ ಆಯ್ತು, ಒಂದು 30 ವರ್ಷ ಆಯ್ತು.
ಎಷ್ಟು ವರ್ಷದ ಸರ್ವಿಸ್ ಇದೆ? ಹೌದಾ?
ಆವಾಗ ಹೆಲ್ಪರು ಅವ್ರು ಹೇಳ್ಕೊಡೋದು ಮಾಡ್ಬೇಕು.
ಹಾ. ಹಾ.
15 ರೂಪಾಯಿ ಕೊಡೋರು.
ಹಾ.
ಅದು ಎತ್ತು ಇರಬೇಕು, ಇದು ಎತ್ತಬೇಕು, ಮಾಡಬೇಕು, ಅವ್ರು ಹೋದ್ರೆ ಎಲ್ಲ ಗೂಡಿಸ್ಬೇಕು.
ಹ್ಮ್. ಹ್ಮ್.
ಆಮೇಲೆ ಇಂಪ್ರೂವ್ ಆದಮೇಲೆ 50 ರೂಪಾಯಿ ಸಂಬಳ ಬಂತು ಒಂದು ದಿವ್ಸಕ್ಕೆ.
ಹ್ಮ್. ಹ್ಮ್.
ಆಮೇಲೆ ನಾವು ಕೆಲಸಗಾರಾಗಿ ನಾವು ಬದುಕಬೇಕು, ಮಾಡಬೇಕು ಅಂದರೆ ಜನ ಹಾಳು ಮಾಡೋಕೆ.
ಹ್ಮ್. ಹೆಂಗ್ ಹಾಳಾದ್ರಿ? ಅದ್ ಬರ್ತೀನಿ ಯಾರು ಕೇಳ್ತೀನಿ ರೀ, ಅಮ್ಮನ್ ಕೇಳೋಣ ಇವಾಗ.
ಹೆಂಗಾದ್ರೆ
ಹಾ, ಹೇಳಮ್ಮ.
ಹ್ಮ್.
ಕ್ವೆಶನ್ಸ್ ಅರ್ಥ ಆಯ್ತು ತಾನೆ?
ಹ್ಮ್ ಹ್ಮ್ ಅವ್ರ ಬಗ್ಗೆಗಾ?
ಯಾವ್ದು? ಇಲ್ಲ ಇಲ್ಲ, ನಿಂಗ್ ಲೈಫಲ್ಲಿ ನಿಂಗೆ ಕಷ್ಟ ಅನ್ಸಿದೆ ಯಾವಾಗ, ಅದನ್ನ ಹೆಂಗೆ ಎದುರಿಸಿದ್ಯಾ ನೀನು?
ನಿಮ್ಮ ಅಪ್ಪ. ನನ್ನ ಲೈಫಲ್ಲೇ ಕಷ್ಟ, ನನ್ನ ಮದುವೆ ಆದ್ಮೇಲೆ ನನಗೆ ತುಂಬ ಕಷ್ಟ ಅಂತ, ಕಷ್ಟ ಅನ್ನೋದು.
ಅಂದ್ರೆ ಅದಕ್ಕೂ ಮುಂಚೆ ನೀನ್ ಸುಖವಾಗಿದ್ದ?
ಅದಕ್ಕೂ ಮುಂಚೆ ನಮ್ಮಮ್ಮ ನಮಗೆ ಆದಷ್ಟು ನಮ್ಮನ್ನ ಚೆನ್ನಾಗೆ ನೋಡಿಕೊಂಡು ಮದುವೆ ಮಾಡಿ ಕೊಟ್ಟರು.
ಹ್ಮ್. ಹ್ಮ್.
ಇವರು ಹಠ ಮಾಡ್ಕೊಂಡೆ ಮದುವೆ ಮಾಡ್ಕೊಂಡ್ರು ನನ್ನ.
ಹ್ಮ್.
ನನ್ ಬೇರೆ ಅಫರ್ ಇತ್ತು, ಆದ್ರೂ ಇವ್ರು ನನಗೆ ಇವಳೇ ಬೇಕು ಅಂತ ಮದುವೆ ಮಾಡ್ಕೊಂಡ್ಮೇಲೆ ಇಲ್ಲಿ ಬಂದು ತುಂಬಾ ಅಂದ್ರೆ
ಹ್ಮ್. ಹ್ಮ್. ಅಂದ್ರೆ ಬೇರೆಯವರು ಆಫರ್ ಇದ್ರುನು ಇವರೇ ಬೇಕು ಅಂತ ಪಾಠ ಮಾಡಿ ಮದ್ವೆ ಆಯ್ತು.
ಮದುವೆ ಆಯ್ತು.
ಹ್ಮ್.
ಮದುವೆ ಆಯ್ತು, ಮದುವೆ ಮಾಡ್ಕೊಂಡ್ರು.
ಹ್ಮ್. ಹ್ಮ್.
ಅವಾಗ ಅವ್ರಿಗೂ ಕಷ್ಟ ಅಲ್ಲ, ಹೆಂಗ ಹೋಗ್ಲಿ ಹೆಣ್ಮಕ್ಳು ಲಾಸ್ಟ್ ಅವಳು ಅನ್ನೋದು ಬರ್ಕಲ್ಲ ಅಲ್ವಾ ಅಂದ್ಬಿಟ್ಟು ಮದುವೆ ಮಾಡಿ ಕಳಿಸ್ರು.
ಹ್ಮ್. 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 ಹ್ಮ್.
ಮದುವೆ ಮಾಡ್ಕೊಂಡು ಕರ್ಕೊ ಬಂದ್ಮೇಲೆ
ಹ್ಮ್. ಹ್ಮ್.
ನಾನು ಪಟ್ಟಿರೋ ಕಷ್ಟ ಅಷ್ಟಿಷ್ಟಲ್ಲ. ನಿಮ್ಮಪ್ಪ ಕೆಲಸ ಮಾಡೋರು, ಮಾಡದೇ ಇರೋದೇನಲ್ಲ. ಆದ್ರೆ ಅವ್ರ ಮನೆ ಜ್ಞಾನನೇ ಇರ್ಲಿಲ್ಲ, ಮನೆ ಜ್ಞಾನನೇ ಇರ್ಲಿಲ್ಲ. ಅದನ್ನ ನಿಭಾಯಿಸ್ಕೊಂಡು ಒಂದು ಟೈಲರ್ ಮಿಷಿನ್ ಇತ್ತು ನನ್ನ ಹತ್ರ. ಫಸ್ಟು ಬೆಂಗಳೂರಿಗೆ ನಾನು ಬಂದಲ್ಲ, ಅದು ಹೇಳ್ತೀನಿ ಕೇಳು. ಬಂದಾಗ ನೀನು 1.5 ವರ್ಷ, 2 ವರ್ಷದ ಮಗು, 2.5 ವರ್ಷದ ಮಗು ನೀನು. ನಿನ್ನನ್ನು ಎತ್ಕೊಂಡು ನಾನು ನಮ್ಮ ಅಕ್ಕನ ಮನೆ ಇತ್ತು, ಬಂದ್ಬಿಟ್ಟೆ. ನಿನ್ನನ್ನು ಕಂಕಳಲ್ಲಿ ಇಟ್ಕೊಂಡು ಬಂದ್ಬಿಟ್ಟೆ. ಬಂದ್ಬಿಟ್ಟ ತಕ್ಷಣದಲ್ಲಿ ಇವರು ಬೇರೆ ಕಡೆ ಕೆಲಸ ಮಾಡ್ಕೊಂಡು ಬೇರೆ ಎಲ್ಲ ಇದ್ರು. ಇದ್ದಾಗ ನಮ್ಮ ಅಕ್ಕನ ಮನೆಗೆ ಬಂದೆ. ಬಂದ ತಕ್ಷಣ ಇವ್ರು ಎಲ್ಲಿ ಇರ್ತಾರೆ, ಎಲ್ಲಿ ಹೋಗ್ತಾರೆ ಅಂತ 8ನೇ ಕ್ಲಾಸಲ್ಲಿ ನನಗೆ ಸ್ವಲ್ಪ ಗೊತ್ತಿತ್ತು. ಇವ್ರಿಗೆ ಕಾಯ್ಕೊಂಡು ನಾನು ಇವ್ರ ರೂಮ್ ಗೊತ್ತಿಲ್ಲರ ನಾನು ಕಾಯ್ಕೊಂಡು 8ನೇ ಕ್ಲಾಸ್ ಇದೆ, 5ನೇ ಕ್ಲಾಸ್ ಇದೆಯಲ್ಲ, ನಿನ್ನನ್ನು ಎತ್ಕೊಂಡು ಕಂಕ್ಳಲ್ಲಿ ಇಟ್ಕೊಂಡು ಬೆಳಿಗ್ಗೆ 6 ಗಂಟೆಗೆ ನಿಂತ್ಕೊಂಡಿರೋದಕ್ಕೆ ನನ್ಗೆ ಇವ್ರಿಗೆ ಎಷ್ಟು ಗಂಟೆ ನಂಗೆ ಸಿಕ್ಕಿದ್ರು, ಸೋಮವಾರ ಎಷ್ಟು ಗಂಟೆಗೆ ಸಿಕ್ಕಿದ್ರು ಗೊತ್ತಾ? 10 ಗಂಟೆಗೆ ಆ ಕಡೆಯಿಂದ ಬರ್ತಾ ಇದ್ರು ನಿಮ್ಮಪ್ಪ. ಆಗ ಆ ಕಡೆಯಿಂದ ಬಂದು ನೋಡಿದ ತಕ್ಷಣ ಇವ್ರಿಗೆ ನಾನು ನೋಡಿದ ತಕ್ಷಣ ಶಾಕ್ ಆಗೋಯ್ತು, ಏನಪ್ಪ ಹೆಂಗಪ್ಪ ಅಂತ. ಆಗ ಆ ರೋಡಲ್ಲಿ ಮಾತಾಡಕ್ಕಾಗಲ್ವಲ್ಲ, ಅಕ್ಕನ ಮನೆ ಕರ್ಕೊಂಡ್ ಬಂದೆ. ಅಕ್ಕನ ಮನೆಗೆ ಕರ್ಕೊಂಡ್ ಬಂದ್ಮೇಲೆ ಏನಾಯ್ತು ಅಂದ್ರೆ, ಬಂದೆ ಅಲ್ಲಿ, ನಾನು ಇನ್ನು ಹೋಗಲ್ಲ, ನಾನು ಇಲ್ಲೇ ಇರಬೇಕು ಅಂತ ನಾನು ಒಂದು ಹಠ ಮಾಡಿದೆ. ಹಠ ಮಾಡಿದಾಗ ಅಡ್ವಾನ್ಸ್ ತಗೊಳಕ್ಕೆ ಬಾಡಿಗೆಗೆ ಏನಕ್ಕೂ ಇವ್ರ ಹತ್ರ ಏನೂ ಇಲ್ಲ. ಇವ್ರ ಸವೇಸ ಏನು ಗೊತ್ತಾ, ಕೆಲಸ ಮಾಡೋದು, ಅವ್ರ ಇವ್ರ ಜೊತೆ ಸೇರೋದು, ಹಾಳು ಮಾಡೋದು, ಇಷ್ಟೇ ಇದ್ದಿದ್ದು. ಅವತ್ತು ಕೆಲಸ ಮಾಡೋದು, ಅವತ್ತು ಖಾಲಿ ಮಾಡೋದೇ ಇದ್ದಿದ್ದು ಇವ್ರ ಹತ್ರ. ನಾನೇನ್ ಮಾಡಿದೆ, ನೋಡಿದೆ, ಒಂದು 15 ದಿವಸ ನಮ್ಮ ಅಕ್ಕನ ಮನೇಲಿ ಇದ್ದೆ. ಇದೇ ಡಿಸೆಂಬರ್ ತಿಂಗಳು, ಡಿಸೆಂಬರ್ 15ರಿಂದ 15 ಬರಕ್ಕೆ ಮುಂಚೆ 2 ತಿಂಗಳು ಮುಂಚೆ ನಾನು ಇಲ್ಲಿ ಬಂದೆ. 1 ತಿಂಗಳು ಮುಂಚೆ ಬಂದ್ಬಿಟ್ಟು ನನ್ನ ಹತ್ರ ಒಂದು ಓಲೆ, ಒಂದು ಜುಮ್ಕಿ ಇತ್ತು, ಒಂದು ಉಂಗುರ ಇತ್ತು. ಬಿಚ್ಚಿ ಇವ್ರ ಕೈ ಕೊಟ್ಟೆ. ಬಿಚ್ಬಿಟ್ಟು ಅದನ್ನ ಮಾಡ್ಬಿಟ್ಟು ಅಡ್ವಾನ್ಸ್ ಮಾಡಿ ಮನೆಗೆ ಅಂತ ಕೊಟ್ಟೆ. ಇವ್ರು ಏನ್ ಮಾಡಿರೋ ನನಗೆ ಗೊತ್ತಿಲ್ಲ, ಅದು ಅವ್ರಿಗೆ ಗೊತ್ತ, ಅವ್ರನ್ನೇ ಕೇಳು.
ಏನ್ ಮಾಡಿದ್ರಪ್ಪ, ಏನಾಗಿತ್ತು ಅವಾಗ?
ಲಾಟ್ರಿ ಕಿತ್ತಿಸೆ.
ಇರು ಇರು ಇರು.
ಲಾಟ್ರಿ 1,000 ಬಂದ್ಬಿಡ್ತು ಅದ್ರಲ್ಲಿ.
ಇಲ್ಲ, 1,500 ರೂಪಾಯಿ ಅಡ್ವಾನ್ಸ್.
ಆ ದುಡ್ಡು ಹೆಂಗ್ ಎತ್ಕೊಂಡು ಹೋದ್ರಿ? ಆ ದುಡ್ಡು ಎತ್ಕೊಂಡು ಹೋಗ್ಬಿಟ್ರ?
ತಗೊಂಡು ಅವ್ರಿಗೆ ಅಡ್ವಾನ್ಸ್ ಮಾಡೋದು ಕೊಟ್ಟೆ.
ಇದ್ ಕೇಳು, ಪೂರ್ತಿ ಕೇಳು ನನ್ನ ಹತ್ರ. ಇದನ್ನ ನಾನು ಮಡ್ಬಿಟ್ಟು ಒಂದ್ ಆಗ ಅದು ಓಲೆ ಜುಮ್ಕಿಗೆ 1,500 ರೂಪಾಯಿ ಅಡ್ವಾನ್ಸ್ ಇತ್ತು. ಆ ಮನೆ ಎಷ್ಟಿತ್ತು ಅಂದ್ರೆ, ಬಚ್ಚಲ್ ಮನೆ ಅಲ್ವಾ, ನಮ್ಮ ಈ ಬಚ್ಚಲ್ ಮನೆ ಅಷ್ಟೇ ಇದ್ದಿದ್ದು. 1,500 ಅಡ್ವಾನ್ಸು, 200 ರೂಪಾಯಿ 250 ರೂಪಾಯಿ ಬಾಡಿಗೆ ಇತ್ತು. ಅದಕ್ಕೆ ಇವ್ರಿಗೆ ಅಡ್ವಾನ್ಸ್ ಇಲ್ಲ. ನಾನು ಬಿಚ್ಚಿ ಮಡಗ್ಬಿಟ್ಟು ಆ ದುಡ್ಡ ಕೊಟ್ಲೆ ಇವ್ರು ತಕೊಂಡೋಗಿ ಲಾಟ್ರಿ ಆಡ್ಬಿಟ್ರು. 101 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಲ್ಲಿಗೆ. ಡಿಸೆಂಬರ್ 15ನೇ ತಾರೀಕು. ನಾನೇನು ಕೇಳ್ತಾ ಇದ್ದೀನಿ, ಡೈಲಿ ಎಲ್ಲಿ ಮನೆ ಹೆಂಗಾಯ್ತು ಬಿದ್ದು ಗೊತ್ತಿಲ್ಲ. ಬೆಂಗಳೂರಲ್ಲಿ ನನಗೆ ವಸ್ತು ಬಂದಿದ್ದೀನಿ ಗೊತ್ತಿಲ್ಲ, ಏನು ಎಲ್ಲಾಯ್ತು ಇರು, ಅವ್ರು ಖಾಲಿ ಮಾಡಿಲ್ಲ ಖಾಲಿ ಮಾಡಿಲ್ಲ ಅಂತ ಹೇಳಿದ್ರು. ಹೇಳುತ್ತಲೇ ನಮ್ಮ ಅಕ್ಕನ ಮನೇಲಿ ನನಗೆ ಸ್ವಲ್ಪ ಕಷ್ಟ ಆಯ್ತು ಇರಕ್ಕೆ. ಇರಕ್ ಕಷ್ಟದಾಗ ಇವ್ರ ಫ್ರೆಂಡ್ ಒಬ್ರು ಇದ್ರು, ಅವರು ಇವತ್ತಿಗೂ ಇದ್ದಾರೆ, ಸುಮತಿ ನಂಜುಂಡಸ್ವಾಮಣ್ಣ ಅಂತ. ಅವ್ರ ಮನೆಗೆ ಬಂದು ನಾನು ಅವರಿಂದ ಪಕ್ಕ ಬಂದೆ. ಬಂದಾಗ ಇವ್ರೇನ್ ಮಾಡೋರೆ, ಡಿಸೆಂಬರ್ 15 ನೀನು ಹುಟ್ಟಿದ ದಿವಸ, ಆವತ್ತಿಗೆ 2 ತುಂಬಿ 3 ಬಿಟ್ಟಾಯ್ತು. ಆವತ್ತು ಹೋಗಿ ಇವರು ಆ ದುಡ್ಡ ಕಳ್ಕೊಂಡಿರೋರು ಆವತ್ತು ಹೋಗಿ ಒಂದು ಲಾಟ್ರಿ ಕಿತ್ತಿದ್ದಾರೆ, 1,000 ರೂಪಾಯಿ ಬಂದಿದೆ.
ಹೌದಾ?
1,000 ರೂಪಾಯಿ
ಲಾಟ್ರಿ ಬೇರೆ ಆಡ್ತಿದ್ರ ಅವಾಗ?
ಇದನ್ನ ಹೋಗ್ಬಿಟ್ಟು ಅದನ್ನ ಈ ದುಡ್ಡ ತಗೊಂಡೋಗಿ ಹಾಳು ಮಾಡ್ಬಿಟ್ಟಿದ್ದಾರೆ ನನ್ ಕೊಟ್ಟಿರೋದ. ಆವತ್ತು ಹೋಗಿ ಕಿತ್ತಿದ್ದಾರೆ, 1,000 ರೂಪಾಯಿ ಬಂದಿದ್ದ ತಕ್ಷಣದಲ್ಲಿ ಏನ್ ಮಾಡಿದ್ದಾರೆ, 101 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ರಲ್ಲ ಅಲ್ಲಿ ತಗೊಂಡು ಕೊಟ್ಬಿಟ್ಟಿದ್ದಾರೆ. ನಾಳೆ ಡಿಸೆಂಬರ್ 15ನೇ ತಾರೀಕು ನಾಳೆ ಇದು ಹುಟ್ಟುಬಿಡ್ತದೆ, ಏನೋ ಧನು ಮೋಸ ಹುಟ್ಬಿಡ್ತದೆ. ಇವತ್ತೇ ನಾನು ಹಾಲು ಕುಡಿಸ್ಬೇಕು, ಏನಿಲ್ಲ ನನ್ನ ಹತ್ರ. ನನ್ನ ಹತ್ರ ಅಂದ್ರೆ ನನಗೆ ನನ್ ಕೆಲಸ ಮಾಡಲ್ಲ ಏನಿಲ್ಲ, ಅವ್ರ ಮನೇಲಿದ್ದೆ. ಅವ್ರ ಮನೆಯಿಂದ ಒಂದು ಸ್ಟವ್ ತಗೊಂಡು ಅವರ ನನ್ನ ಹತ್ರ ಇರೋದು ಒಂದು ಫೋಟೋ ದುಡ್ಡಿಗೆ ತಗೊಂಡು ಆ ಚಿಕ್ಕ ಮನೆಗೆ ಅವರು ಆವತ್ತು ನನಗೆ ಬೀಗ ಕೊಟ್ರು. ಆವತ್ತು ನನಗೆ ಬೀಗ ಕೊಟ್ಟದ. ಆವತ್ತೇ ಹೋಗಿ ನಾನು ಹಾಲು ಕುಡಿಸಿ ಪೂಜೆ ಮಾಡಿದೆ. ಅವತ್ತು ಡಿಸೆಂಬರ್ 15. ಅದನ್ನ ನಾನು ಯಾವತ್ತೂ ಮರೆಯಲ್ಲ. ನೀನು ಹುಟ್ಟಿದ ದಿವಸ 2 ತುಂಬಿ 3 ಕಾಲು ಬಿದ್ದಿದೆ. ಆವತ್ತು ಅಲ್ಲಿಗೆ ಹೋದೆ. ಹೋಗಿ ಇವತ್ತು ಹಾಲು ಕುಡಿಸ್ಬಿಟ್ಟು ನಮ್ಮ ಅಮ್ಮನ ಮನೆಗೆ ಹೋಗಿ ಒಂದೊಂದು ಪಾತ್ರೆ ಏನೇನಿದೆ ಎಲ್ಲ ತಗೊಂಡು ಇಲ್ಲಿಗೆ ಬಂದೆ. ಸ್ಟವ್ ಒಂದು ಅದು ಇದು ತಗೊಂಡು ಅಷ್ಟೊತ್ತು ಗಂಟೆ ಇಲ್ಲಿದ್ದೆ. ಹೋಗಿ ಬಂದೆ. ಬಂದ್ಮೇಲೆ ಅಲ್ಲಿ ನಾನು ಸ್ಟಾರ್ಟ್ ಮಾಡಿದೆ ನಮ್ಮ ಜೀವನನ. ಅಂದ್ರೆ ಇವ್ರಿಗೆ ಗೊತ್ತು, ಏನ್ ಗೊತ್ತು, ಬಂದ್ರೆ ಬರ್ತಾ ಇದ್ರು, ಬರ್ದಿರಿಲ್ಲ. ಒಂದು ಮಿಷಿನ್ ಇಟ್ಕೊಂಡಿದ್ದೆ. ಆ ಮಿಷಿನಲ್ಲಿ ನಾನು ಮಳೆ ಹೋದ್ರೆ ಸುರಿತಾಯಿತ್ತು. ಆ ಮಿಷಿನ್ ಮೇಲೆ ನಿನ್ನನ್ನು ಎತ್ತಿ ಕುಣಿಸ್ಬಿಟ್ಟು ನಾನು
ಮಷಿನ್ ಯಾರು ಕೊಟ್ಟಿದ್ದು?
ನಮ್ಮಮ್ಮ.
ಅಲ್ಲಿಂದ ಊರಿಂದನೇ
ಊರಿಂದಾನೇ ತಗೊಬಂದಿದ್ದು. ಅಲ್ಲೇ ನಾನು ಬಟ್ಟೆ ಹೊಲಿತಿದ್ದೆ ಸ್ವಲ್ಪ, ಟ್ರೈನಿಂಗ್ ಆಗಿತ್ತು. ಅದನ್ನ ಎತ್ತಿ ಅದ್ರ ಮೇಲೆ ಕುಣಿಸ್ಬಿಟ್ಟು ನಿನ್ನ ಗೊಬ್ಬರ ಹಾಕೊಂಡು ಹಿಂಗ್ ಇಟ್ಕೊಂಡಿರೋನು. ಇವ್ರು ಬರ್ತಾನೇ ಇರ್ಲಿಲ್ಲ, ಬರ್ತಾನೇ ಇರ್ಲಿಲ್ಲ ಬಿಡು. ಯಾವಾಗ ಬಂದಾಗ ಒಂದ್ಸರಿ ನನಗೆ ತುಂಬಾ ಕೋಪ ಬಂತು. ಕೋಪ ಬಂದಾಗ ಅದೇನೋ ತಗೊಬಂದಿದ್ದು ರೋಡ್ಗೆ ಅಷ್ಟು ಹಂಗೆ ಹಿಂಗೆ ಮಾಡಿದೆ. ಅಲ್ಲಿ ನೀರಿನ ಪ್ರಾಬ್ಲಮ್ ಆಯ್ತು. ಯಾರೋ ಒಬ್ರು ಇನ್ನೊಬ್ರು ಪದ್ಮ ಅಂತ ನನಗೆ ಪರಿಚಯ ಇದ್ರು. ಪರಿಚಯ ಆದ್ಮೇಲೆ 2,000 ರೂಪಾಯಿ ಬಾಡಿಗೆ, ಇದು ಬೇಡಮ್ಮ ನಿನಗೆ, ನೀನು ಸ್ಕೂಲ್ ಪಕ್ಕ, ಸಿದ್ಧಲಿಂಗೇಶ್ವರ ಸ್ಕೂಲ್ ಪಕ್ಕ ನಿನ್ಗೊಂದು ಮನೆ ಇದೆ, ಅಲ್ಲಿ ನಾನು ತೋರಿಸ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋದಾಗ 2,000 ರೂಪಾಯಿ ಬಾಡಿಗೆ, ಅವ್ರ ಹತ್ರ ಕಂತಿಗೆ ದುಡ್ಡು ತಗೊಂಡು ಆ ಮಿಷಿನ್ ಹೊಲ್ದ್ರೆ ನಿನ್ ಬಟ್ಟೆ ಹೊಲ್ದ್ರೆ ಅಲ್ಲಿ ಜನ ಬರ್ತಾರೆ, ನಿಂಗೆ ಜೀವನ ಸ್ಟಾರ್ಟ್ ಆಗುತ್ತೆ ಅನ್ನೋ ಅರ್ಥಕ್ಕೆ ಅವ್ರು ಕರ್ಕೊಂಬಂದು ನನಗೆ ಮನೆ ಕೊಡಿಸ್ತು. ಅಲ್ಲಿಗೆ ಅದ್ರಲ್ಲಿ ಅವನ್ನೆಲ್ಲ ಹಿಡ್ಕೊಂಡು ಅವನು 9 ತಿಂಗಳು ಬಾಡಿಗೆ ಹಿಡ್ಕೋತೀನಿ, 10 ತಿಂಗಳು ಬಾಡಿಗೆ ಹಿಡ್ಕೋತೀನಿ ಅಂತ ಸಿದ್ದಣ್ಣ ಅಂತ ಅದನ್ನ ಇಟ್ಕೊಂಡು ಕೊಟ್ಟ. ಅದ್ರ ಜೊತೆಲಿ ಕಂತು ತಗೊಂಡು ಅವ್ರಿಗೆ 2,000 ರೂಪಾಯಿ ಕೊಟ್ಟು ನಾನು ಅಲ್ಲಿದ್ದೆ. ಅಲ್ಲಿ ಬಂದು ಅಲ್ಲಿ ಬಂದೆ.
ಇರು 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 ಇರು, ಎಲ್ಲ ಒಂದ್ಸರಿ ಹೇಳ್ಬೇಡ.
ಅಲ್ಲಿ ಹೋದ್ಮೇಲೆ
ಅದು ನಿಮ್ಗೇನಕ್ಕೆ ನೀವು ಜವಾಬ್ದಾರಿ ತಗೊಂಡಿರ್ಲಿಲ್ಲ ಅವಾಗ?
ಅವಾಗ ನಮ್ಗೆ ಇಷ್ಟು ಅನುಭವ ಇಲ್ಲ. ಹೋಗೋದು ಅವನ ಕೆಲಸ ಜೊತೆ.
ಅವರು ಮದ್ವೆ ಆಗ್ ಬಂದ್ರಿ, ಮದ್ವೆ ಆದ್ಮೇಲೆ ನೀವು ಯಾವ ಜವಾಬ್ದಾರಿಲಿ ಹೆಂಡತಿ ನೋಡ್ಕೋತೀನಿ ಅಂತ ಧೈರ್ಯ ಹೆಂಗಿತ್ತು ನಿಮ್ಗೆ?
ಕೆಲಸ ಮಾಡ್ತಾ ಇದೀವಿ. ಇವಾಗ ಇಷ್ಟು ಅನುಭವ ಇಲ್ಲ ಅವಾಗ. ನಿನ್ ಕಡೆ ನಿನ್ ಕಡೆ ಹೋಗೋದು, ಅವ್ರ ಕಡೆ ಅವ್ರು ಹೋಗೋದು.
ಅವಾಗ ಒಂದ್ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ರ?
ಡ್ರಿಂಕ್ಸ್ ಅಲ್ಲ, ಸ್ವಲ್ಪ ಏನಲ್ಲ,
ಅದೇ ಫುಲ್ ಟೈಟ್.
ಸ್ವಲ್ಪ ಏನಿಲ್ಲ. ಅದ್ರ ಬಗ್ಗೆ ನನ್ನ ಕೇಳು, ನಾನ್ ಹೇಳ್ತೀನಿ. ಅವ್ರು ಹೇಳಕ್ಕೆ ಆಗ್ತಾ ಇಲ್ಲ. ಡ್ರಿಂಕ್ಸ್ ಸ್ವಲ್ಪ ಅಲ್ಲ, ಒಂದು ಟೈಮ್ ಅಲ್ಲಿ ಆ ಮನೆಗ್ ಬಂದ್ಮೇಲೆ ನನ್ನ ಮಾಂಗಲ್ಯನ ಕಿತ್ಕೊಂಡೋಗಿ ಡ್ರಿಂಕ್ಸ್ ಮಾಡೋ ಲೆವೆಲ್ ಬಂದಿದ್ರು, ಮಡಗು ಬಿಟ್ಟಿದ್ರು. ಎದುರುಗಡೆನೆ ನಾನು ಹೇಳ್ತಾ ಇದ್ದೀನಿ, ಸುಳ್ಳು ಮಾತೆಂತೂ ಇಲ್ವೇ ಇಲ್ಲ. ನಾನು ಒಂದು ರೀತಿನಲ್ಲಿ ಇವತ್ತಿಗೂ ನಾನು ಇಲ್ಲಿ ಇದ್ದೀನಿ ಅಂದ್ರೆ ಆ ಶ್ರಮ ನನ್ಗೇನಿದೆ ನನಗ್ ಗೊತ್ತು. ಆವಾಗ ಮನೆ ಬಂದು ಜಾಕೆಟ್ ಹೊಲಿತಾ ಇದೆ, 10 ರೂಪಾಯಿ ಒಂದ್ ಜಾಕೆಟು, ಜ್ಯೂಸ್ಗೆ 10 ಜಾಕೆಟ್ ಹೊಲ್ದ್ರು ಆವತ್ತು ನನಗೆ ದುಡ್ಡು ಸಿಗ್ತಾ ಇರ್ಲಿಲ್ಲ, ದುಡ್ಡಿಲ್ಲ. ಆ ಜಾಕೆಟ್ ಇಸ್ಕೊಂಡು ಹೋಗ್ತಾ ಇರ್ಲಿಲ್ಲ ಜನ. ಆವಾಗ ನನ್ಗೆ ಆಕಸ್ಮಿಕವಾಗಿ ಅಲ್ಲಿ ಮಾಸ್ಟ್ರು ಅಂತ ಇದ್ರು, ಬಸವರಾಜ್ ಮಾಸ್ಟ್ರು, ಅವರು ಈ ಒಂದು ಫ್ಯಾಕ್ಟ್ರಿನ ತೋರಿಸಿದ್ರು. ಆ ಫ್ಯಾಕ್ಟ್ರಿನಲ್ಲಿ ನನಗೆ ಬರೀ 650 ರೂಪಾಯಿ ಸಂಬಳ. ಆವಾಗ ಅದು ಆ ಫ್ಯಾಕ್ಟ್ರಿಗೆ ಹೋಗಿ ಸೇರ್ಕೊಂಡು ನಾನು 250 ರೂಪಾಯಿ ಬಾಡಿಗೆನೂ ಕಟ್ತಾ ಇದ್ದೆ, ಅದರಲ್ಲಿ 250 ರೂಪಾಯಿ ಸೇವ್ ಮಾಡ್ತಾ ಇದ್ದೆ, ಬಟ್ಟೆ ಹೊಲ್ದ್ಬಿಟ್ಟು ಜೀವನ ಮಾಡ್ತಾ ಇದ್ದೆ, ಕರೆಂಟ್ ಬಿಲ್ಲು ನೀರು ಬಿಲ್ಲು ಕಟ್ಕೊಂಡು. ನಿನ್ನ ಸ್ಕೂಲ್ ಸಿದ್ಧಲಿಂಗೇಶ್ವರ ಸ್ಕೂಲ್ಗೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರಿಸ್ಬೇಕಾದ ಪೊಸಿಷನ್ ಬಂದಾಗ 50 ರೂಪಾಯಿ ಫೀಜು ಅವಾಗ. ಆ ಫೀಜು ಕಟ್ಟಕ್ಕೆ ನಾನು ತುಂಬಾ ಸಾಹಸ ಮಾಡಿದ್ದೀನಿ, ತುಂಬಾ ಕಷ್ಟ ಬಿದ್ದಿದ್ದೀನಿ. ಅದನ್ನ ಹೇಳ್ಕೊಂಡ್ರೆ 3 ದಿವಸಕ್ಕೂ ಮುಗಿಯಲ್ಲ. ಅದ್ರ ಅಷ್ಟು ಕಷ್ಟ ಬಿದ್ದಿದ್ದೀನಿ. ನಿನ್ಗೆ ಇರೋದೆಲ್ಲ ಹೇಳ್ಬೇಕಲ್ವಾ, ನಿನ್ಗೆ ಬೆಳಗ್ಗೆ ಹೊತ್ತು ನಾಷ್ಟ ಕೂಡ ತಿನ್ಸಕ್ಕೆ ನನ್ನ ಹತ್ರ ಇರ್ಲಿಲ್ಲ. ಅವಾಗ ನಾನು ತುಂಬಾ ದುಃಖ ಪಟ್ಟಿದ್ದೀನಿ. ಅದಲ್ದಿರ ಅದ್ ಇದೆಲ್ಲ ಬಿಟ್ಟಿದಲ್ದಿರ ನೈಟಲ್ಲಿ ಈ ಅಪ್ಪ ಕೊಟ್ಟಿರೋ ಕಾಟ ಅಂದ್ರೆ ಇವ್ರು ಸಾಯಂಕಾಲ ನಂಗೆ ಯಾಕಪ್ಪ ಆಯ್ತು ಅಂತ ಇದೆ.
ಸರಿ ಆಯ್ತು. ಇವಾಗ ಇನ್ನೊಂದು, ನಿಮ್ ಲೈಫಲ್ಲಿ ಇವಾಗ ಇಲ್ಲಿವರೆಗೂ ಬಂದಿದ್ದೀರಾ, ಅದು ಅಷ್ಟು ಕಷ್ಟ ಎಲ್ಲ ಇದ್ ಮಾಡ್ಕೊಂಡು, ನಿಮ್ಗೆ ಬೆಸ್ಟ್ ಮೂಮೆಂಟ್ ಅಂದ್ರೆ ನಂಗೆ ಕರೆಕ್ಟ್ ಕೂತ್ಕೊಳ್ಳಿ, ಬೆಸ್ಟ್ ಮೂಮೆಂಟ್ ಅಂದ್ರೆ ನಿಮ್ಗೆ ಲೈಫಲ್ಲಿ ಹೃದಯಕ್ಕೆ ಹತ್ತಿರವಾದ ಮೂಮೆಂಟ್ ಅಂದ್ರೆ ಯಾವ್ದು ಇವಾಗ?
ಕುಡಿಯೋದು ಬಿಟ್ಮೇಲೆ.
ಕುಡಿಯೋದ್ ಬಿಟ್ಮೇಲೆ.
ಅದಕ್ಕೆ ಇವತ್ತು ಸತ್ಯ ಹೇಳ್ತೀನಿ ಕೇಳು.
ಇರು ಇರು, ಮಾತಾಡ್ಲಿ ಸುಮ್ಗಿರು. ಹಾ ಹೇಳು.
ಕುಡಿಯೋದು ಬಿಟ್ಮೇಲೆ ನಾನು ಬದುಕ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಅದು ಕುಡಿಯೋ ಬಿಟ್ಮೇಲೆ ನನಗೆ ಬುದ್ಧಿ ಬಂದ್ಬಿಡ್ತು.
ಅಂದ್ರೆ ಅಲ್ಲಿವರೆಗೂನು ಒಂದ್ ಸ್ವಲ್ಪ ನಿಮ್ಮ
ಹಿಂಗೆ.
ಏನೂ ಇಲ್ಲ.
ಇರು, ಅವ್ರು ಮಾತಾಡ್ಲಿ ರಮ್ಮ. ಅವ್ರ ಮನಸ್ಸು.
ದುಡ್ಡು ನನಗೆ ಇದ್ರ ಬಿಡ್ತಿರ್ಲಿಲ್ಲ, ಹಿಂಗೆ ಕರ್ಕೊಂಡು ಹೋಗ್ಬಿಡೋರು.
ಯಾರು ಜನಗಳು ಅಂದ್ರೆ ಫ್ರೆಂಡ್ಸ್ ಜೊತೆ ಸೇರಿ ಹಾಳಾದ್ರಿ ಅಂತ ಹೇಳ್ತಾ ಇದ್ದೀರಾ?
ಜನ ಕಾಯ್ಕೊಂಡಿರೋರು, ನಾಳೆ ನೋಡ್ಕೊಳ್ಳೋಣ, ಸಾಲ ಇಸ್ಕೊಟ್ಬಿಡೋರು.
ಅಂದ್ರೆ ಸಾಲ ಮಾಡಿ ಬೇರೆ ಕುಡಿತಾ ಇದ್ರಿ, ದುಡಿಯೋದಲ್ದ್ರೆ ಸಾಲ ಮಾಡಿ.
ಸಾಲ ಈಸ್ಕೊಡೋರು, ಕೆಲಸ ಮಾಡಿ ಕೊಟ್ಬಿಡ್ಬೇಕು.
ಹ್ಮ್ ಹ್ಮ್
ಮನೆಗೆ ನಾಮ ತಿರ್ಗಾ ಕುಡಿಸ್ಬಿಡೋರು ಅಲ್ಲಿ ಇಲ್ಲಿ ಈಚೆ.
ಹ್ಮ್
ಹಾಳಾಗೋಗಿದ್ದೆ ಅದರಿಂದ ನಾನು.
ಹ್ಮ್
ಅಲ್ಲಿ ಮುಣ್ಪಳ ಸೈಡ್ ತಗೊಂಡು ಒಂದು ವರ್ಷ ವೆಂಕಟಪ್ಪ ಅಂತಿದ್ದಾನೆ, ಅದನ್ನ ಮಾರ್ಬಿಟ್ರು.
ನೀವು ಸೈಟ್ ತಗೊಂಡಿದ್ ಮಾರ್ಬಿಟ್ರಾ?
ಮಾರ್ಬಿಟ್ರು 8,000ಕ್ಕೆ.
ಇವಾಗ ಎಷ್ಟು ಗೊತ್ತಾ ಅಲ್ಲಿ 1.5 ಕೋಟಿ, 2 ಕೋಟಿ, 3 ಕೋಟಿ ಇದೆ.
ಓ, 1,500 ತಗೊಂಡು ವೆಂಕಟಪ್ಪ ಅಂತಿದ್ದಾನೆ, ಅವ್ನಿಗೆ ಗೊತ್ತು.
ಹಾ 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 ಹ್ಮ್
ನಮ್ಗೆ ಅಲ್ಲಿ ಜನ ಇಲ್ಲ ಅವಾಗ, ಕಾಡು. ಆ ಕಾಡಲ್ಲೊಬ್ಬ ವೆಂಕಟೇಶಪ್ಪ, ಇವನು ವೆಂಕಟಪ್ಪನ ಫ್ರೆಂಡ್ ಇದ್ದ, ಅವ್ನು ಈಸ್ಕೊಂಬ ಅಂತ ಈಸ್ಕೊಂಡು ಅದು ಮೈದಾನ ಥರ ಇತ್ತು.
ಹ್ಮ್ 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 ಹ್ಮ್
ನಮ್ಗೆ ಇಷ್ಟು ಅನುಭವ ಇಲ್ಲ ಅವಾಗ. ತಕೊಂಬಿಟ್ಟು ಬಂದದೆ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಗಾರೆ ಮೇಸ್ತ್ರಿ ಸಿಕ್ಕಿ 8,000ಕ್ಕೆ ಮಾರಿ ಅದ್ರಲ್ಲಿ ಅವನ ಅರ್ಧ ಎತ್ಕೊಂಡು ನಂಗೆ ಅರ್ಧ ಕೊಟ್ಬಿಟ್ಟು, ಈಗ ಯಾರು ಬರ್ತಾರೆ ಹೋಗು.
ಓ, ಆ ಸೈಟ್ ನ ಮಾರ್ಬಿಟ್ರಿ.
ಮಾರ್ಬಿಟ್ರು ಆವಾಗಲೇ. ಆ ಮನೆಯೇ ಇರಲಿಲ್ಲ ಅವಾಗ ಅಲ್ಲಿ.
ಹ್ಮ್ ಹ್ಮ್
ಆವಾಗ ಮಾರ್ಬಿಟ್ಟದೆ.
ಹ್ಮ್
ಅವನು ಇನ್ಚಾರ್ಜ್ ಹೋಗ್ಬಿಡ್ತು ಸೈಡು. ನಂಗೆ ದುಡ್ಡು ಕೊಟ್ಟು ಕೊಟ್ಟು ಕೊಟ್ಬಿಟ್ಟು ಕೊಟ್ಬಿಟ್ಟು ಹಾಳು ಮಾಡ್ಬಿಟ್ಟು.
ಇವಾಗ ಆ ಸೈಟ್ ಇಟ್ಕೊಂಡವ್ರು ಎಷ್ಟು ಕೋಟ್ಯಾಧಿಪತಿ ಆಗಿರ್ತಾರೆ.
ಅಯ್ಯೋ, ಅವಾಗ ಹಿಂಗೆ ಇರ್ಬೋದಾಯ್ತು.
ಹ್ಮ್ ಹ್ಮ್
ಆಮೇಲೆ ಉಳ್ಳಾಲ್ದೊಳಗೆ ಫ್ರೀ ಸೈಡ್ ಕೊಟ್ಟರು.
ಹ್ಮ್
ಭಾನುವಾರ ಗುಳ್ಳಾಕ್ಬಿಟ್ಟು ಬಂದು ತಿರ್ಗಾ ನಾನು ಹೋಗನೇ ಇಲ್ಲ.
ಹ್ಮ್. ಒಂದು ಪಾಠ ಕಲಿಬೇಕು ಇದರಿಂದ. ನೀವು ಸ್ನೇಹ ಮಾಡ್ಬೇಕು, ಎಲ್ಲಾರು ಅದೇ ತರ ಇರಲ್ಲ, ಆದ್ರೆ ಒಳ್ಳೆ ಫ್ರೆಂಡ್ಸ್ ಜೊತೆ ಸ್ನೇಹ ಮಾಡ್ಬೇಕು.
ಇವಾಗ ಬಂತಲ್ಲ,
ಹಾ, ಎಲ್ಲಾರು ಇರ್ತಾರೆ, ಆದ್ರೆ ನಿಮ್ನ ಯಾರು ಸಹಿ ಯಾರೋ ಸರಿಯಾದ ದಾರಿ ಕರ್ಕೊಂಡು ಹೋಗ್ತಾರೋ ಅವ್ರ ದಾರಿ ಅವ್ರ ಜೊತೆ ಸ್ನೇಹ ಮಾಡ್ಬೇಕು ಜಾಸ್ತಿ.
ಎತ್ತನಿಲ್ಲ, ಯಾರು ಎತ್ತನಿಲ್ಲ, ಎತ್ತನಿಲ್ಲ.
ನಿಮ್ಮ ಸರ್ಕಲ್ ಗ್ರೂಪ್ ನ ನೀವು ಕರೆಕ್ಟ್ ಆಗಿ ಇಟ್ಕೋಬೇಕು.
ಕೆಲಸ
ಅದೊಂದು.
ಎತ್ತನಿಲ್ಲ.
ಹ್ಮ್
ಕೆಲಸ ಮಾಡಕ್ ಮಾತ್ರ ಕರೆಯೋರು.
ಹ್ಮ್
ನೈಟ್ ಅಂಡ್ ಡೇ ಮಾಡ್ತೀಯ ಮಾಡ್ಕೊ, ದುಡ್ಡು ಇಸ್ಕೊ ಅಷ್ಟೇ.
ಹ್ಮ್ ಹ್ಮ್
ನನ್ ಬಿಟ್ರೆ ಇಲ್ಲ ಅವ್ರಿಗೆ ಆ ಥರ ನಂಬಿಕೆ.
ಹ್ಮ್ ಹ್ಮ್ ಹ್ಮ್
ನಂಬಿ ನಂಬಿ ಕೊಡೋರು. ಇವಾಗ ನೀನೇ ಓಡೋಗ್ಬಿಟ್ರೆ ನಾನೇ ಕೊಡಬೇಕು.
ಹ್ಮ್. ಅಂದ್ರೆ ಬೇರೆಯವ್ರಿಗೆ ಕಾಫಿ ಕೊಡ್ಸೋದು, ಟೀ ಕೊಡ್ಸೋದು.
ಇವಾಗ ಬರ 200 ರೂಪಾಯಿ ಬೇಕು, ಅವಾಗೆಲ್ಲ ಬರ್ಫ್ರೀ ನನ್ನ ಸಾಲ.
ಹ್ಮ್ ಹಾ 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 ಹಾ
ನಾಳೆ ಕೆಲ್ಸಕ್ಕೆ ಬೇಕಲ್ಲ, ಅದು ಗಾಂಧಿ ಲೆಕ್ಕ. 200 ರೂಪಾಯಿ ಕೊಟ್ಟರೆ ಗಾಂಧಿ ಲೆಕ್ಕ. ಬಂದರೆ ಬರ್ತಾನೆ, ಬರಲಿಲ್ಲ ಅದನ್ನು ನಾನು ತೀರಿಸ್ಬೇಕು.
ಹ್ಮ್ ಹ್ಮ್.
ಆ ಸೇಟುಪೇಟೆ ಸೇರಿದ್ಮೇಲೆ
ಅವಾಗ ನೀವು ವಾರಕ್ಕೆ ಸಂಬಳ ಇಸ್ಕೋತಾ ಇದ್ರ, ಡೈಲಿ ಸಂಬಳ ಇಸ್ಕೋತಾ ಇದ್ರ?
ವಾರ ವಾರ ಆ ಸೇಟುಪೇಟೆ ಸೇರಿದ್ಮೇಲೆ ನಾನು ಸ್ಟಡಿ ಆಗ್ಬಿಟ್ಟೆ.
ಹಾ ಹ್ಮ್ ಹ್ಮ್. ನಿನ್ ಮನ್ಸಿಗೆ ಹತ್ತಿರವಾದ ಹೌದಾ?
ಮನೆ ಅಡ್ವಾನ್ಸ್ ಕೊಟ್ಟರು.
ನನ್ನ ಮನ್ಸಿಗೆ ಹತ್ರವಾದ ವಿಷಯ ಅಂದ್ರೆ,
ಹಾ
ನೀನು ಬೆಳೀತಾ ಬೆಳೀತಾ ನನ್ನ ಕಷ್ಟಕ್ಕೆ ನೀನು ಯಾವತ್ತು ಓದ್ತಾನೆ ಚೆನ್ನಾಗಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ನನ್ನ ಮಾಗಡಿ ರೋಡಲ್ಲಿ ಯಾರಾದ್ರೂ ನನ್ನನ್ನು ಗುರ್ತಿಯಾಗಿ ಇವ್ರ ಕಡೆಯಿಂದ ನನ್ನ ಕೇಳಿದ್ರೆ, ನೀನು ಹೇಗಿದೆ ಅಂತ ನನ್ನ ಕೇಳಲ್ಲ, ನಿಮ್ಮ ಯಜಮಾನ್ರು ಹೇಗಿದ್ದಾರೆ ಅಂತ ಕೇಳ್ತಾರೆ.
ಹ್ಮ್ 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 ಹ್ಮ್
ಇವತ್ತು ಈ ಕ್ಷಣ ಕೂಡ ಇವಾಗ ನಮ್ಮ ಯಜಮಾನ್ರು ಸೂಪರ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ ಅಂದ್ರೆ ಕುಡಿಯೋ ವಿಷಯದಲ್ಲಿ ನಾನು ಬರ್ತಾ ಇದ್ದೀನಿ ಕೇಳು.
ಹ್ಮ್ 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 ಹ್ಮ್.
ಈಗ ಅವ್ರಿಗೆ ಗೊತ್ತಿಲ್ಲದೆ ಇರೋ ರಹಸ್ಯನ ಇವತ್ತು ನಾನು ಹೇಳ್ತಾ ಇದ್ದೀನಿ. ಯಾರಿಗೆ? ನಿಮ್ಮ ಅಪ್ಪನಿಗೆ ಗೊತ್ತಿಲ್ಲದೆ ರಹಸ್ಯ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಒಳ್ಳೆ.
ಯಾರೋ ಒಬ್ರು ನನ್ನ ಫ್ರೆಂಡ್ ಇದ್ರು, ಇವ್ರು ಕೊಡೋ ಕಾಟನ ಅವ್ರ ಕಣ್ಣಿಂದ ನೋಡ್ನಾರ್ದಿರ ನನ್ನನ್ನು ಕರ್ಕೊಂಡೋಗಿ ಹೆಲ್ಪ್ ಮಾಡಿದ್ರು.
ಹ್ಮ್ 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 ಹ್ಮ್
ಏನಂತ ಹೆಲ್ಪ್ ಮಾಡಿದ್ರು? ಯಾವುದೋ ಒಂದು ಔಷಧಿ ಇತ್ತು, ಇವತ್ತವರೆಗೂ ಆ ಅಪ್ಪನಿಗೆ ಗೊತ್ತಿಲ್ಲ.
ಹ್ಮ್
ಇವತ್ತವರೆಗೂ. ಆವತ್ತಿನ ದಿವಸ ಅದು ಒಂದು ಪ್ಯಾಕೆಟ್ ಬಂದು 10 ರೂಪಾಯಿ ಇತ್ತು.
ಹ್ಮ್ ಹ್ಮ್
ಅದನ್ನ ಪ್ರತಿ ದಿವಸ ಇವ್ರಿಗೆ 3 ವರ್ಷ ತಿಂಗಳಿಗೆ 300 ಚಿಲ್ಲರೆ ರೂಪಾಯಿನ ನಾ ಸಂಪಾದನೆ ಮಾಡಿದ ದುಡ್ಡಲ್ಲಿ ಇವನ್ ಮನುಷ್ಯನ ಮಾಡ್ಬೇಕು, ಇವ್ರು ನನ್ನ ಮನೆಗೆ ಇದಿರ್ಬೇಕು ಅಂತ ಹೇಳಿ ಪ್ರತಿ ದಿವಸ ಹಾಕ್ತಾ ಹಾಕೊಂಡ್ ಬಂದೆ. ಅವ್ರ ಪಾಡ್ಗೆ ಅವರೇ ವಾಂತಿ ಮಾಡಿದ್ರು, ಬಿಟ್ಬಿಟ್ರು. ಇವಾಗ ತಂಟೆ ಇಲ್ಲ. ತಂಟೆ ಇಲ್ಲ ಅಂದ್ರೆ ಅದು ಆ ವಿಷಯ ಏನು ಅಂದ್ರೆ, ನೀನ್ ಹುಟ್ಟಿದಾಗ್ಲೇನೆ ಅದು ಜಾತಕದಲ್ಲಿ ಬಂದ್ಬಿಟ್ಟಿತ್ತು. ಏನಂತ ಬಂದಿತ್ತು ಅಂದ್ರೆ, 2 ವರ್ಷ ತುಂಬಿ 3 ವರ್ಷದ ಬೆಳಗಂಟೆ ನೀನ್ ಏನ್ ಮಾಡಿದ್ರು ಆಗಲ್ಲ. 3 ವರ್ಷ ತುಂಬಿ 7 ವರ್ಷಕ್ಕೆ ಅವನು ಇಲ್ದೇರ ಆಟ ಎಲ್ಲ ಆಡ್ತಾನೆ ಅವರಪ್ಪ. ನೀನ್ ಅವನ್ ಬೆಳಿತಾ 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 ಅವನಿಗೆ ತಲೆ ಬಗ್ಗಿಸಿ ನಿಂತಾನೆ ಅನ್ನೋ ಒಂದು ದೇವ್ರು ಶನಿ ಮಹಾತ್ಮನ ವರದಲ್ಲಿ ಹುಟ್ಟಿದ್ದು ಹೇಳಿದ್ರು. ಅದ್ರಂತೆನೆ ಆಯ್ತು. ಅದ್ರಂತೆನೆ ಅಂದ್ರೆ ಅದನ್ನ ಹಾಕೊಂಡ್ ಬಂದೆ, ಕಮ್ಮಿ ಆಗೋಯ್ತು. ಕಮ್ಮಿ ಆದ್ಮೇಲೆ ಅಲ್ಲಿಗೆ ಮನೆಯಲ್ಲಿ
ಅಂದ್ರೆ ಶಾಂತಿ ಬಂತು, ಶಾಂತಿ ಸಿಕ್ತು.
ಶಾಂತಿ ಸಿಕ್ತು, ಶಾಂತಿ ಸಿಕ್ತು.
ಅಂದ್ರೆ ಅವ್ರಿಗೆ ಅರ್ಥ ಆಯ್ತು, ಅವ್ರು ತಪ್ಪು ತಪ್ಪು ಏನ್ ಮಾಡ್ತಾ ಇದ್ರು ಅಂತ ಅರ್ಥ ಆಗಿ ಅವರು ಕೈ ಜೋಡ್ಸಕ್ಕೆ ಶುರು ಮಾಡಿದ್ರು.
ಆದ್ರೂನು ಇವತ್ವರ್ಗುನು ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಇಷ್ಟೆಲ್ಲ ನಮ್ಮ ಮನೆಯಲ್ಲಿ ಹಿಂಗಿದ್ದಾರೆ, ನೀನು 7ನೇ ಕ್ಲಾಸ್ ಬಂದಾಗ ನನ್ಗೆ ಅವ್ರು ಬಿಟ್ಟದು ನನ್ಗೆ ತುಂಬಾ, ಅವ್ರು ತಂದ್ಕೊಡೋದು ಬೇಡ, ನನ್ ಮಗನ್ಗೆ ನನ್ಗೆ ನನ್ನ ಮನೇಲಿ ನೆಮ್ಮದಿ ಕೊಟ್ರೆ ಸಾಕು, ನಾನು ಇದ್ದೀನಿ ಅನ್ನೋ ಒಂದು ಮೂಮೆಂಟು ಒಂದಿತ್ತು. ಅದಾಯ್ತು. ಅದ್ ನೆಕ್ಸ್ಟ್ ಆದ್ಮೇಲೆ ಆ ಮನೆ.